ತುಂಬ ಬೇಜಾರಾಗ್ತಾ ಇದೆ. ಏನೇನೋ ಕತೆ ಕಟ್ತಾ ಇದ್ದಾರೆ. ಯಾಕೆ? ನಾನೇನು ತಪ್ಪು ಮಾಡಿದ್ದೀನಿ? ನಾನೇನು ತಪ್ಪು ಮಾಡಿಲ್ಲ. ನಾನೇನು ಕೊಲೆ ಮಾಡಿದ್ದೀನಿ? ನಾನು ಏನು ಮಾಡಿದ್ದೀನಿ? ಎಸ್ ಐ ಟಿ ಅವರು ಅವರು ಒಂದು ನನ್ನ ಒಂದು ಕಷ್ಟಕ್ಕೆ ಅವರು ಭಾಗಿಯಾಗಿದ್ದಾರೆ. ಅವ್ರ ಸ್ವಂತ ದುಡ್ಡಿನಿಂದ ಎಲ್ಲರೂ ಶೇರ್ ಮಾಡ್ಕೊಂಡು, ಅಲ್ಲಿ ಇರುವವರು ಎಲ್ಲರೂ ಶೇರ್ ಮಾಡ್ಕೊಂಡು ಕೊಟ್ಟಿರುವಂಥ ಮೊಬೈಲ್ ಇದು.
ಹ್ಮ್ ಹ್ಮ್ ಹ್ಮ್
ಅವರೊಬ್ಬರೇ ಎಲ್ಲರೂ ಅವರವ್ರ ಸಂಬಳದಲ್ಲಿ ಸ್ವಲ್ಪ ಶೇರ್ ಮಾಡಿಕೊಂಡು, ನನ್ನ ಒಂದು ನೋವಾಗಿದೆ, ನನಗೆ ಒಂದು ಮೊಬೈಲ್ ಇಲ್ಲ, ಏನಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನಕ್ಕೂ ಬೇಕಲ್ವಾ ಅಂತ ಹೇಳುವಂಥ ಒಂದು ಇದಕ್ಕೋಸ್ಕರ ಅವರು ಮೊಬೈಲ್ ಕೊಡಿಸಿದ್ದಾರೆ. ಹೌದು, ದೇವರಿಗೆ ಕಲ್ಲು ಹೊಡಿತೀನಿ ಅಂತ ಹೇಳಿದ ಒಂದು ವಿಚಾರಕ್ಕೆ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿ
ಅಂತ ಅಂದಾಗ ಹ್ಮ್ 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 ನಿಮ್ಮ ಅಲಿಗೇಷನ್ಸ್ಗಳ ವಿಚಾರವಾಗಿ ಅಂದಾಗ ಈಗಲೂ ನಿಮ್ಗೆ ಆ ಥರದೊಂದು ಆಕ್ರೋಶ ಇದ್ದೇ ಇದೆ. ನ್ಯಾಯ ಸಿಕ್ಕಿಲ್ಲ ಅನ್ನೋ ಆಕ್ರೋಶ ಇದೆಯಾ ಈಗಲೂ, ಅಥವಾ ಇದರಿಂದ ಸ್ಟೆಪ್ ಬ್ಯಾಕ್ ಆಗ್ತಿದ್ದಾರೆ?
ನಾನು ಸ್ಟೆಪ್ ಬ್ಯಾಕ್ ಆಗ್ತಾ ಇದ್ದೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಸರಣಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವೆಲ್ಲರೂ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀರಿ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ, ಜೊತೆಗೆ ದಿನಕ್ಕೊಂದು ವಿಭಿನ್ನವಾದಂತ ಸುದ್ದಿ. ಈಗಾಗಲೇ ಸುಜಾತ ಭಟ್ ಅವರ ಕೇಸ್ಗೆ ಒಂದು ತಾರ್ಕಿಕವಾದಂತ ಅಂತ್ಯ ಕಂಡಿದೆ. ಜೊತೆಗೆ ಆ ಒಂದು ಸುಜಾತ ಭಟ್ ಅಂತ ಅಜ್ಜಿ ಹೇಳಿದ್ದೆಲ್ಲವೂ ಕೂಡ ಸುಳ್ಳು ಅನ್ನೋ ರೀತಿಯಾಗೂ ಕೂಡ ಅನೇಕ ಮಾಧ್ಯಮಗಳಲ್ಲಿ ಬಿಂಬಿಸಲಾಯಿತು. ಆದ್ರೆ ಅದನ್ನೆಲ್ಲವನ್ನು ಕೂಡ ಪಕ್ಕ ಕೇಳೋಣ. ಇನ್ನೊಂದು ಅಲಿಗೇಷನ್ ಕೂಡ ಈಗಾಗಲೇ ಕೇಳಿ ಬರ್ತಾ ಇರೋದು, ಎಲ್ಲೋ ಒಂದ್ ಕಡೆ ಮಂಜುನಾಥ್ ಗೌಡ ಅನ್ನೋರು, ಮಂಜುನಾಥ್ ಗೌಡ ಮತ್ತೆ ಗುಣಪಾಲ್ ಅನ್ನೋರು ಈಗಾಗಲೇ ಸುಜಾತ ಭಟ್ ಅವರಿಗೆ ಒಂದು ಮೊಬೈಲ್ ನ ಕೊಡಿಸಿದ್ದಾರೆ, ವಾಚ್ ಅನ್ನ ಕೂಡ ಕೊಟ್ಟಿದ್ದಾರೆ, ಜೊತೆಗೆ ಒಂದಿಷ್ಟು ಹಣವನ್ನು ಕೊಟ್ಟಿದ್ದಾರೆ ಅನ್ನೋ ಸುದ್ದಿಗಳು ವೈರಲ್ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಹೌದಾ ಅಲ್ವಾ, ಜೊತೆಗೆ ಎಸ್ ಐ ಟಿ ವಿಚಾರಣೆ ಏನೆಲ್ಲ ಆಯ್ತು ಅನ್ನೋ ಕುರಿತಾಗಿ ಇವತ್ತು ನಮ್ಮೊಂದಿಗೆ ಮಾತನಾಡ್ಲಿಕ್ಕೆ ಸುಜಾತ ಭಟ್ ಅವರಿದ್ದಾರೆ. ಅವ್ರನ್ನ ನಾನು ಕಾ ಆರಂಭದಲ್ಲಿ ಸ್ವಾಗತ ಮಾಡ್ತಾ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಇವೆಲ್ಲವೂ ಇಂದ ಒಂದ್ ಸ್ವಲ್ಪ ಎಲ್ಲ ತೆರೆ ಬಿದ್ದಿದೆ, ಆ ಒಂದು ಹೊಸ ಬದುಕನ್ನ ಕಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಆದ್ರೆ ನಾನು ನೇರವಾದಂತ ಪ್ರಶ್ನೆಗಳನ್ನ ಕೇಳ್ತೀನಿ ಮೇಡಮ್, ಅಟ್ಲೀಸ್ಟ್ ಜನರಿಗೆ ಒಂದು ಕ್ಲಾರಿಟಿ ಹೋಗಬೇಕು ಅಂತ. ನೋಡಿ, ಎಲ್ಲರೂ ಕೂಡ ಎಸ್ ಐ ಟಿ ಅನ್ನೋದು ಒಂದು ನಿಷ್ಪಕ್ಷಪಾತವಾದಂತ ತನಿಖೆ, ಪಾರದರ್ಶಕವಾಗಿ ತನಿಖೆ ನಡೀತಾ ಇದೆ, ಜನರಿಗೆ ಇದರಿಂದ ಒಂದು ಸತ್ಯಾಂಶ ಹೊರಗೆ ಬರುತ್ತೆ ಅಂತ ಅಂದುಕೊಳ್ತಾ ಇರೋ ಸಮಯದಲ್ಲೇ ನಿಮಗೆ ಒಂದು ದುಬಾರಿ ಕಾಸ್ಟ್ಲಿ ಮೊಬೈಲ್ ಅನ್ನ ಕೊಡಿಸಿದ್ದಾರೆ ಅನ್ನೋ ಆರೋಪದ ಬಗ್ಗೆ ಏನ್ ಹೇಳ್ತೀರಿ?
ನನಗೆ ದುಬಾರಿ ಮೊಬೈಲು ಕೊಡಿಸಿದ್ದಾರೆ ಅನ್ನೋದಕ್ಕೆ ಅವರೆಲ್ಲರೂ ಸೇರಿಕೊಂಡು ಒಂದು ಕಡೆಯಿಂದ ಒಂದು ಮೊಬೈಲು ಕೊಡಿಸಿರೋದು ನನಗೆ. ಎಲ್ಲರೂ ಸೇರಿಕೊಂಡು, ಮಂಜುನಾಥ ಗೌಡ ಒಬ್ಬರೇ ಅಲ್ಲ, ಗುಣಪಾಲ್ ಅಂತಲೂ ಹೇಳಲ್ಲ, ಯಾರು ದುಡ್ಡು ಕೊಟ್ಟಿಲ್ಲ ನನಗೆ.
ಹ್ಮ್ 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 ಹ್ಮ್
ನನ್ನ ಹತ್ರ ಮೊಬೈಲ್ ಇದ್ದಿದ್ದು ಒಂದು, ತೋರಿಸ್ತೇನೆ, ನನ್ನ ಹತ್ರ ಇದ್ದಿದ್ದು ಒಂದು ಮೊಬೈಲು.
ಮೊಬೈಲ್ ತೋರಿಸ್ಬೋದಮ್ಮ? ಅಟ್ಲೀಸ್ಟ್ ಅವ್ರಿಗೆ ತೋರಿಸಿ. ಹ್ಮ್ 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 ಹ್ಮ್
ನಾನು ತುಂಬ ಬೇಜಾರಾಯಿತು, ತುಂಬ ಕಷ್ಟದಿಂದ ತಗೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನು ಹೊರಗಡೆ ಬಂದ ಮೇಲೆ, ಎಸ್ ಐ ಟಿಯಿಂದ ಹೊರಗಡೆ ಬಂದ ಮೇಲೆ ನನಗೊಂದು ಮೊಬೈಲ್ ಬೇಕು.
ಹ್ಮ್ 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 ಹ್ಮ್
ಆವಾಗ ಹತ್ತುಕೊಂಡೆ. ಅವರು ನಿಮಗೆ ಮೊಬೈಲ್ ತಾನೇ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ, ನಾವು ಮಾಡಿಕೊಡ್ತೀವಿ ಅಂದರು ಎಸ್ ಐ ಟಿಯವರು.
ಹ್ಮ್ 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 ಓಕೆ ಓಕೆ ನೀವು ನೋವನ್ನ ಹೊರ ಹಾಕಿದ್ದಕ್ಕೆ, ಹತ್ತಿದ್ದಕ್ಕೆ ಅಟ್ಲೀಸ್ಟ್ ನಾನು ಹೊರಗೆ ಬರ್ತಾ ಇದ್ದೀನಿ, ಅಟ್ಲೀಸ್ಟ್ ಒಂದು ಮೊಬೈಲ್ ಇಲ್ಲ ಅಂತ ಈಗಲೂ ಭಾವುಕರಾಗ್ತಾ ಇದ್ದೀರಿ, ಯಾಕೆ ಅಂತ ಗೊತ್ತಾಗ್ತಿಲ್ಲ.
ತುಂಬ ಬೇಜಾರಾಗ್ತಾ ಇದೆ. ಏನೇನೋ ಕತೆ ಕಟ್ತಾ ಇದ್ದಾರೆ. ಯಾಕೆ? ನಾನೇನು ತಪ್ಪು ಮಾಡಿದ್ದೀನಿ? ನಾನೇನು ತಪ್ಪು ಮಾಡಿಲ್ಲ. ನಾನೇನು ಕೊಲೆ ಮಾಡಿದ್ದೀನಿ? ನಾನು ಏನು ಮಾಡಿದ್ದೀನಿ? ಎಸ್ ಐ ಟಿ ಅವರು ಅವರು ಒಂದು ನನ್ನ ಒಂದು ಕಷ್ಟಕ್ಕೆ ಅವರು ಭಾಗಿಯಾಗಿದ್ದಾರೆ. ಅವ್ರ ಸ್ವಂತ ದುಡ್ಡಿನಿಂದ ಎಲ್ಲರೂ ಶೇರ್ ಮಾಡ್ಕೊಂಡು, ಅಲ್ಲಿ ಇರುವವರು ಎಲ್ಲರೂ ಶೇರ್ ಮಾಡ್ಕೊಂಡು ಕೊಟ್ಟಿರುವಂಥ ಮೊಬೈಲ್ ಇದು.
ಹ್ಮ್ ಹ್ಮ್ ಹ್ಮ್
ಅವರೊಬ್ಬರೇ ಎಲ್ಲರೂ ಅವರವ್ರ ಸಂಬಳದಲ್ಲಿ ಸ್ವಲ್ಪ ಶೇರ್ ಮಾಡಿಕೊಂಡು, ನನ್ನ ಒಂದು ನೋವಾಗಿದೆ, ನನಗೆ ಒಂದು ಮೊಬೈಲ್ ಇಲ್ಲ, ಏನಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನಕ್ಕೂ ಬೇಕಲ್ವಾ ಅಂತ ಹೇಳುವಂಥ ಒಂದು ಇದಕ್ಕೋಸ್ಕರ ಅವರು ಮೊಬೈಲ್ ಕೊಡಿಸಿದ್ದಾರೆ.
ಮೊಬೈಲ್ ತೋರಿಸ್ಬೋದಮ್ಮ ಅಟ್ಲೀಸ್ಟು?
ನಾನು ಮೊಬೈಲ್ ತೋರಿಸ್ತೀನಿ.
ನೋಡಿ ವೀಕ್ಷಕರೇ, ನಾನು ಮೊಬೈಲ್ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ರೆಡ್ಮಿ ಮೊಬೈಲು, ಇವರು ಸುಜಾತಾ ಭಟ್ ಅವ್ರಿಗೆ ಕೊಡಿಸಿರೋದು five G Redmi mobile. Actually ಇದ್ರದ್ದು ನಾನು ಫೀಚರ್ಸ್ ಏನಿದೆ ಅದನ್ನ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಬಟ್ ಆದ್ರೆ ಅವ್ರ ಕಷ್ಟ ಅಂತ ಹೇಳ್ಕೊಂಡಾಗ ಹೊರಗೆ ಬರ್ಬೇಕಾದ್ರೆ ತುಂಬಾ ಹತ್ತಿದ್ದಕ್ಕೆ ಎಲ್ಲರೂ ಸೇರಿ ಕೊಡ್ಸಿದ್ರು ಅಂತ ಹೇಳ್ತಿದ್ದಾರೆ.
ಅವ್ರು ಹೌದು, ಅವ್ರು ಎಲ್ಲರೂ ಸೇರಿನೇ ಕೊಡ್ಸಿರೋದು.
ಅಮ್ಮ ಅಟ್ಲೀಸ್ಟ್ ಆದ್ರೂ ಹ್ಮ್ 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 ಕಣ್ಣೀರು ಹ್ಮ್ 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 ಹ್ಮ್
ಇದರ ಇದರಲ್ಲಿ ಸತ್ಯ, ಇದರಲ್ಲಿ ಯಾವುದು ಏನೂ ಇದಿಲ್ಲ. ಯಾರು ಏನ್ ಬೇಕಾಗಿದ್ರು ಹೇಳಿ ಬೇಕಾಗಿದ್ರೆ ಆಯ್ತಾ.
ಹ್ಮ್ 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 ಹ್ಮ್
ಇನ್ವೆಸ್ಟಿಗೇಷನು ಅಷ್ಟೇ, ಯಾರ್ಯಾರೋ ಎಲ್ಲರೂ ಇನ್ಯಾರೋ ಒಬ್ರು ಹೇಳಿದ್ಲು ಹೊಡೆದು ಬಡ್ದು ಮಾಡಿದ್ದಾರೆ, ನಮ್ಗೆ ರೇಗಿಸಿ ಮಾಡಿದ್ದಾರೆ ಅಂತ.
ಹ್ಮ್ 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 ಒಂದು ಮೊಬೈಲ್ ಕೊಡಿಸಿ.
ನನ್ಗೆ ಯಾವುದೇ ರೀತಿ ಮೊಬೈಲ್ ಕೊಡಿ, ನಾನು ಸ್ವಲ್ಪ ಹಾಕ್ತೀನಿ, ನನ್ನ ಹತ್ರ ಏನಿದೆಯೋ ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೋಡ್ಕೊಂಡು.
ಹ್ಮ್ ಹ್ಮ್
ನನ್ನ ಹತ್ರ ಮೊಬೈಲಲ್ಲಿ ಇದ್ದಿದ್ದು ಆ ಮೊಬೈಲು ಸೀಸ್ ಮಾಡಿದ ಮೇಲೆ ನಾನು ಹೊರಗಡೆ ಬಂದ್ಮೇಲೆ ನನಗೇನಾದ್ರೂ ಆಯ್ತು, ನನಗೊಂದು ಮೊಬೈಲ್ ಬೇಕಲ್ಲ, ಯಾರಿಗಾದ್ರೂ ಫೋನ್ ಮಾಡ್ಬೇಕಾಗಿದ್ರೆ.
ಹ್ಮ್ ಹ್ಮ್ ಓಕೆ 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 ಹ್ಮ್ ಹ್ಮ್
ಈಗ ಹೇಳೋರು ಯಾರು ಏನು ಇದು ಮಾಡಿಲ್ಲ.
ಹ್ಮ್ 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 ಅಟ್ಲೀಸ್ಟ್ ನಿಮ್ಮ ಸಂಪರ್ಕಕ್ಕೆ ಇರಲಿ ಅಂತ ಒಂದು ಮೊಬೈಲ್ ಡಿಮ್ಯಾಂಡ್ ಮಾಡಿದಿರಿ.
ಹೌದು, ಡಿಮಾಂಡ್ ಮಾಡಿದೆ ನಾನು, ನನಗೆ ಸಂಪರ್ಕ ಬೇಕು ಅಂತ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಅವರೆಲ್ಲರೂ ನನ್ನ ಒಂದು ಇದಕ್ಕೋಸ್ಕರ ಕಷ್ಟದ ಒಂದು ಕಾಳಜಿ ತೋರಿಸಿ ಅವರು ಕೊಡಿಸಿದ್ದಾರೆ.
ಒಂದು ಕಾಳಜಿ ತೋರಿಸಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ತಪ್ಪೇನಿದೆ?
ಅಲ್ಲ ಹೌದು, ಎಲ್ಲರೂ ಪಾಪ ಅಟ್ಲೀಸ್ಟ್ ಏನೋ ಒಂದ್ ಸ್ವಲ್ಪ ವಯಸ್ಸಾದವ್ರು ನಿಮ್ ತಾಯಿ ಸ್ವರೂಪದಲ್ಲಿ ಏನೋ ತಾಯಿ ರೂಪದಲ್ಲಿ ಕಂಡಿದ್ದೀರಿ, ಒಂದು ಕರುಣೆ ತೋರಿಸಿದ್ದಾರೆ.
ಹ್ಮ್
ಜೊತೆಗೆ ಒಂದು ವಾಚು ಕೂಡ ಕೊಟ್ಟರ
ವಾಚು ಕೊಡ್ಲಿಲ್ಲ ನನಗೆ, ವಾಚು ಕೊಡ್ಲಿಲ್ಲ
ಒಂದು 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 ಯೂಟ್ಯೂಬ್ ಚಾನಲ್ ನಲ್ಲಿ ನೀವು ಮಾತಾಡ್ಬೇಕಾದ್ರೆ ಒಂದು ಮೊಬೈಲು, ಕೈಯಲ್ಲಿರೋ ವಾಚು ಅಂತಾನು ತೋರಿಸಿದ್ದಕ್ಕೆ ಇದು ಇಷ್ಟೆಲ್ಲ ಸುದ್ದಿ ಆಗ್ತದೆ.
ನಾನು. ಇಲ್ಲ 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 ಇಲ್ಲ, ವಾಚು ವಾಚ್ ನಂದೇ ಅದು.
ಹಾ ಹಾ ಹೌದಾ? ಹ್ಮ್ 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 ಹ್ಮ್
ಬರೇ ಮೊಬೈಲ್ ಒಂದೇ ಕೊಡ್ಸಿರೋದು, ದುಡ್ಡು ಕೊಟ್ ಕೊಟ್ಟಿಲ್ಲ ನನಗೆ. ಬರೇ ಒಂದು ಮೊಬೈಲ್ ನಾನು ಕೇಳಿದಕ್ಕೆ ನನ್ನ ಒಂದು ಇದಕ್ಕೆ ಅವರು
ಹ್ಮ್ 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 ಹ್ಮ್
ಕೊಡ್ಸಿರೋದು.
ಹೊರಗೆ ಬರ್ಬೇಕಾದ್ರೆ ಹ್ಮ್ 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 ಹೌದಾ?
ಹೊರಗೆ ಬರ್ಬೇಕಾಗಿದ್ರೆ ಅದು ಎರಡು ದಿನ ಆಗಿದೆ.
ಹ್ಮ್ ನಿಮ್ದೆಲ್ಲ ಎಸ್ ಐ ಟಿ ತನಿಖೆ ಮುಗಿದು ಅಲ್ಲಿಂದ ಹೊರಗೆ ಬಂದು ಎರಡು ದಿನದ ನಂತರ.
ಹೌದು, ಎರಡು ದಿನ ಆಗಿದೆ. ಹೌದು
ಹ್ಮ್ ಆಮೇಲೆ ನೋಡಿ, ನಿಮ್ಮನ್ನ ಆ ರೀತಿಯಾಗಿ ಯಾವ ರೀತಿಯ ಕಾಳಜಿ ತೋರಿಸಿದ್ರು ಅಂತ ಅಲ್ಲಿಂದ ಕರ್ಕೊಂಡು ಬಂದು ನಿಮ್ಮನ್ನ ಬಸ್ ಸ್ಟ್ಯಾಂಡ್ ವರೆಗೂ ಬಿಡ್ತಾರೆ ಖುದ್ದಾಗಿ ಕಾರಲ್ಲಿ.
ಹೌದು ಹೌದು, ಬಸ್ ಕಾರಲ್ಲಿ ಪೊಲೀಸ್ ಒಬ್ರ ಹತ್ರ ಕಾರಲ್ಲಿ ಕಾರ್ ಮಾಡಿಸಿ ಕಾರಲ್ಲಿ ಕರ್ಕೊಂಡು ಬಂದು ಎಲ್ಲಿ ಇದ್ರ ಹತ್ರ ಬಂಟ್ವಾಳದ ಹತ್ತಿರ ಅಲ್ಲಿ ತನಕ ಇದು ಮಾಡಿ ನನಗೆ ಆ ಬಸ್ಸಿಗೆ ಟಿಕೆಟ್ ಮಾಡಿಸಿ ಕಳಿಸಿ ಕೊಟ್ಟಿದ್ದಾರೆ ನನಗೆ.
ಹ್ಮ್ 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 ಹ್ಮ್
ಯಾಕೆ ಸುಳ್ಳು ಹೇಳಬಾರ್ದು?
ಅಲ್ಲಲ್ಲ, ಅಟ್ಲೀಸ್ಟ್ ಯಾರೇ ಸಹಾಯ ಮಾಡ್ಲಿ ಸುಳ್ಳು ಹೇಳ್ಬಾರ್ದು. ಅಟ್ಲೀಸ್ಟ್ ನಿಮ್ಮ ಭವಿಷ್ಯದ ಸ್ವಲ್ಪ ಏನೋ ಖರ್ಚಿಗೆ ಅಂತ ಹೇಳಿ ಆ ತರದ ಹಣ ಏನೋ
ಏನು ದುಡ್ಡು ಯಾರು ಏನು ಕೊಡ್ಲಿಲ್ಲ ಸರ್. ಸುಮ್ನೆ ಸುಮ್ನೆ ಸುಖ ಸುಮ್ನೆ ಯಾರ ಮೇಲೂ ನಾನು ಅಪವಾದ ಹಾಕೋದಕ್ಕೆ ನನ್ಗೆ ಇಷ್ಟ ಇಲ್ಲ. ಮತ್ತು ನಾನು ಯಾರು ದುಡ್ಡು ಕೊಡ್ಲಿಲ್ಲ.
ಹ್ಮ್ ಹ್ಮ್ ಒಂಟಿಯಾಗಿರ್ತೀರಿ, ಮನೆ ಖರ್ಚು, ಅಡುಗೆ, ಆ ತರದ್ದು ದಿನಸಿ ಧಾನ್ಯಗಳು
ಯಾರು ಏನು ಕೊಡ್ಲಿಲ್ಲ ಸರ್.
Okay okay okay.
ನನ್ನ ಹತ್ರ ಇದ್ದಿದ್ದು ಮೊಬೈಲ್ ಅಲ್ಲಿ ಅದು ಸಹ ಇದ್ದಿದ್ದು ಒಂದು ಐದು ಸಾವಿರ ರೂಪಾಯಿ, ಅದನ್ನು ನಾನು ಎಸ್ ಐ ಟಿ ಅವರಿಗೆ ತೋರಿಸಿದ್ದೀನಿ, ಮಾಧ್ಯಮ ಮಿತ್ರರಿಗೂ ತೋರಿಸಿದ್ದೀನಿ. ನನ್ನ ಹತ್ರ ಇರುವ ಬ್ಯಾಲೆನ್ಸ್ ಇಷ್ಟೇ ಅಂತಾನೆ ಹೇಳಿ ತೋರಿಸಿದ್ದೀನಿ ನಾನು. ಇನ್ನು ಇದಕ್ಕಿಂತ ಇನ್ನೇನ್ ಬೇಕು ಸರ್ ಸತ್ಯ? ಹಾ ಅಲ್ಲ, ಒಂದು ಹೇಳೋದಕ್ಕಾದ್ರೂ ಒಂದು ಯೋಚನೆ ಮಾಡ್ಬೇಕು, ನಿಜಾಂಶ ಏನಿದೆ ಅಂತ ಹೇಳಿ ನೋಡ್ಕೊಂಡು ಮಾತಾಡ್ಬೇಕು.
ಎಸ್ ಐ ಟಿ ತನಿಖೆಯಲ್ಲಿ ತುಂಬಾ ನಿಮ್ಮನ್ನ ತುಂಬಾ ಚೆನ್ನಾಗಿ ನಡೆಸ್ಕೊಂಡ್ರು ಅಂತ, ಅಟ್ಲೀಸ್ಟ್ ಎಲ್ಲೋ ಬಲಿಪಶು ಆಗಿರ್ಬೋದು ಇನ್ನೊಬ್ಬರಿಂದ, ಯಾರೋ ಈ ಹೋರಾಟಗಾರರಿಂದ, ಅನೇಕ ಹೋರಾಟಗಾರರಿಂದ ಸುಜಾತಾ ಭಟ್ ಅವರು ಬಲಿಪಶು ಆಗಿರ್ಬೋದು, ಗೊತ್ತಿಲ್ಲ, ಬೇಕಂತಲೇ ನಿಮ್ಮನ್ನು ಬಳಸ್ಕೊಂಡು ದುರುಪಯೋಗವನ್ನು ಪಡಿಸ್ಕೊಂಡಿರ್ಬೋದು. ನಿಮ್ಮ ವಿಚಾರಣೆ ಯಾರು ಮಾಡಿದ್ ಖುದ್ದಾಗಿ? ಎಸ್ ಐ ಟಿಯ ತನಿಖಾ ತಂಡದಲ್ಲಿ ನಿಮ್ಮನ್ನ ಖುದ್ದಾಗಿ ವಿಚಾರಣೆ ಮಾಡಿದ್ದು ಯಾರು?
ನನ್ನನ್ನ ಖುದ್ದಾಗಿ ವಿಚಾರಣೆ ಮಾಡಿದವರು ಗುಣಪಾಲು, ನನಗೆ ನೋಟಿಸ್ ಕಳಿಸಿರೋದು ಗುಣಪಾಲು ಅಂತ ಅವರು. ಆಮೇಲೆ ಮಂಜುನಾಥ್ ಗೌಡ್ರು ಇದ್ರು. ಅಂದ್ರೆ ಅವ್ರು ಅಷ್ಟೊಂದು ನನ್ನನ್ನ ವಿಚಾರಣೆಗೆ ನನ್ನ ಇಂಟ್ರಾಗೇಟ್ ಮಾಡಿಲ್ಲ. ಮಂಜುನಾಥ್ ಗೌಡ್ರು ಹೋಗಿ ಬಂದು ಮಾಡ್ತಾ ಇದ್ರು. ಗುಣಪಾಲು, ಸೈಮನ್ ಸರ್ ಇದ್ರು. ಆಮೇಲೆ ಇನ್ನೊಬ್ರು ಶಿವಮೊಗ್ಗ ಎಸ್ ಐ ಮಂಜುನಾಥ್ ಅಂತ ಇನ್ನೊಬ್ರು ಇದ್ರು. ಆಮೇಲೆ ಅವರು ಅವ್ರ ಹೆಸರೇನೋ ಇದೆ, ಸಾಂಗ್ಲಿಯಾನ ಮೊಮ್ಮಗ, ಅವರು ಇದ್ರು.
Okay okay Ramesh, ಸಾರಿ
ರಮೇಶ್ ರಮೇಶ್ ರಾಜ್ಕುಮಾರ್ ಅಂತ ತುಂಬಾ ಜನ ಇದ್ರು.
Okay okay okay.
But ಯಾರು ನನಗೆ ಯಾವುದೇ ರೀತಿಯಿಂದ ತೊಂದರೆನೂ ಕೊಡ್ಲಿಲ್ಲ. ಏನಿದೆ ಕೇಳಿದ್ದಾರೆ, ಅದಕ್ಕೆ ಸರಿಯಾಗಿ ನಾನು ಏನ್ ಕೊಡ್ಬೇಕು ಉತ್ತರ ಕೊಟ್ಟಿದ್ದೀನಿ. ನಿಜಾಂಶ ಏನಿದೆ ಅದನ್ನ ಹೇಳಿದ್ದೀನಿ. ಅಷ್ಟು ಬಿಟ್ಟು ನನಗೆ ಟೈಮ್ ಟು ಟೈಮ್ ಊಟನೂ ಕೊಟ್ಟಿದ್ದಾರೆ. ಲೋ ಶುಗರ್ ಆದ್ರೆ ಚಾಕ್ಲೇಟು ತರಿಸಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓ, ನಿಮ್ ಶುಗರ್ ಆಗಿದ್ದಕ್ಕೆ ಚಾಕ್ಲೇಟ್ಸ್ ಗಳನ್ನೆಲ್ಲ ಕೊಡ್ತಾ ಇದ್ದಿದ್ದ? ಮನೆಗೆ ಬರ್ಬೇಕಾದ್ರೂ ಚಾಕ್ಲೇಟ್ಸ್ ಕೊಟ್ರು ಅಂತ
ಹೌದು, ಮನೆಗೆ ಬರುವಾಗ್ಲೂ ಚಾಕ್ಲೇಟು ಹಿಡ್ಕೊಂಡು ಹೋಗಿ ಎಲ್ಲಾದ್ರೂ ಲೋ ಶುಗರ್ ಆದ್ರೆ ಅಂತ ಹೇಳಿದ್ರು.
ಚಾಕ್ಲೇಟ್ ಮೀನ್ಸ್ ಸಣ್ಣ ಪುಟ್ಟ ತಿನ್ಲಿಕ್ಕೆ ಆತರ ಏನ್
ಏನು ಕೊಡ್ಲಿಲ್ಲ ಸರ್, ಏನು ಕೊಡ್ಲಿಲ್ಲ. ಸುಮ್ನೆ ಯಾರ್ಯಾರು ಏನೇನೋ ಹೇಳ್ತಾರೆ ಅಂದ್ರೆ ತಗೊಂಡವಳು ನನ್ಗೆ ಏನು ಇತ್ತ ಅಂತ ನನಗ್ ಗೊತ್ತು.
ಹ್ಮ್ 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 ಪ್ರಶ್ನೆಗಳನ್ನೇನಲ್ಲ ಎಸ್ ಐ ಟಿ ತನಿಖೆಯಲ್ಲಿ ನಿಮಗೆ ಪ್ರಶ್ನೆಗಳ ಭಾಗವಾಗಿದ್ದವು, ಏನೆಲ್ಲ ಪ್ರಶ್ನೆಗಳಿದ್ವು ಅಂತ?
ನಂದು ಫ್ಲಾಶ್ ಬ್ಯಾಕ್ ಇದ್ದು, ನನ್ನ ಹಿಂದೆ ನಾನು ಹೆಂಗೆ ಬಂದೆ, ಯಾವ ರೀತಿ ಇದು ಮಾಡಿದೆ, ಹೆಂಗೆ ನೀವು ಯಾವ ರೀತಿ ಕಷ್ಟಪಟ್ಟಿದ್ದೀನಿ, ಯಾವ ರೀತಿ ಇದಾಯ್ತು, ಯಾರ್ಯಾರನ್ನ ನೀವು ನೋಡ್ಕೊಂಡು ಪ್ರತಿಯೊಂದು ನನ್ನ ಹಿನ್ನೆಲೆಯನ್ನ ಇದು ಮಾಡ್ಕೊಂಡು ಬಂದು ಲಾಸ್ಟ್ಗೆ ಏನು ಇದು ಏನಾಗಿತ್ತು ಅದನ್ನೆಲ್ಲ ಹೇಳಿದ್ದೀನಿ. ನನ್ಗೇನಿದೆ ಅಷ್ಟೇ ಎಸ್ ಐ ಟಿಗೆ ಏನು ಇದು ಕೊಡ್ಬೇಕು ಅಷ್ಟನ್ನು ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ನನ್ನ ನನ್ಗೆ ಅಲ್ಲಿಂದ ನೀವು ವಿಮುಕ್ತಿ ಕೊಟ್ಟು ಹೋಗಿ ಅಂತ ಹೇಳಿದ್ರು ಅಷ್ಟೇ.
Okay okay.
ಆಮೇಲೆ ನಾನು ಕೇಸ್ ವಿತ್ಡ್ರಾ ಮಾಡ್ಕೊಳ್ತೀನಿ ಅಂತಾನು ಹೇಳಿದ್ದೆ.
ಯಾರು ಈ ಕೇಸ್ ವಾಪಸ್ ತಗೊಳ್ತೀನಿ ಅಂತ.
ವಾಪಸ್ ತಗೊಳ್ತೀನಿ.
ಅಟ್ಲೀಸ್ಟ್ ಯಾಕೋ ಇದ್ರಲ್ಲಿ ಏನೋ ಒಂದು ಕ್ಲಾರಿಟಿ ಸಿಕ್ತಲ್ಲ, ತಗೊಳ್ಳಿ ಅಂತ ಯಾರಾದ್ರೂ ಸಲಹೆ ಕೊಟ್ರ ನಿಮ್ಗೆ? ಬೇಡ, ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳು ಯಾವ್ದು ಬಗೆಹರಿತಾ ಇಲ್ಲ ಅನ್ನೋ ರೀತಿಯಾಗಿ ಎಸ್ ಐ ಟಿ ಅವರೇ ನಿಮಗೆ ಫ್ರೆಂಡ್ಲಿಯಾಗಿ ಹೇಳಿದ್ದುಂಟಾ ಅಂತ? ಅಟ್ಲೀಸ್ಟ್ ಈ ವಿಚಾರದಲ್ಲಿ ಸಹಕಾರ ಮಾಡಿದ್ರ?
ಫ್ರೆಂಡ್ಲಿಯಾಗಿ ಹೇಳಿದ್ದಾರೆ, ಬೇಡ, ಯಾರು ಏನು ಅಂತಲ್ಲ, ಅಲ್ಲಿ ಎಲ್ಲರೂ ಬೇಡ, ನೀವು ಇದರಿಂದ ಹೊರಗಡೆ ಹೋಗಿ, ನಿಮ್ಗೆ ಓಡಾಡಕ್ಕಾಗಲ್ಲ, ಸುಮ್ಮನೆ ಯಾತಕ್ಕೆ ಇದನ್ನೆಲ್ಲ ಇದ್ ಮಾಡ್ಕೊಳ್ತೀರಿ ಅಂತ ಹೇಳಿದ್ರು.
ಯಾರು ಹೇಳಿದ್ದು? ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಒಂದು ಒಳ್ಳೆ ಇದರಿಂದ ಹೇಳಿದ್ದಾರೆ,
ಅದೇ ಒಳ್ಳೆ ನಿಮ್ ವಿತ್ ಕನ್ಸರ್ನ್ ಹೇಳಿದಾರೆ ನಿಮಗೆ.
ಸಣ್ಣ ಸಣ್ಣ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಅದರಿಂದ ನಾನು ಏನು ಇದು- ಅಲ್ಲಿ ಏನು ಇಂಟ್ರಾಗೇಟ್ ಮಾಡಿದ್ದಾರೆ ಸತ್ಯವನ್ನು ನಾನು ಹೇಳಿದ್ದೀನಿ.
ಹ್ಮ್ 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 ಓಕೆ ಓಕೆ ಓಕೆ. ಎಲ್ಲ ಒಂದ್ ಕಡೆ ನನಗೆ ನಿಮ್ಮನ್ನ ಪ್ರತಿನಿತ್ಯದ ಸುದ್ದಿಗಳನ್ನ ನಾವು ನೋಡ್ತಾ ಇದ್ವಲ್ಲ, ಓ ದಿನಕ್ಕೊಂದೊಂದು ಕತೆಗಳು, ದಿನಕ್ಕೊಂದೊಂದು ಏನೇನೋ ಸುದ್ದಿಗಳು ನಿಮ್ಮ ವಿಷಯವಾಗಿ ಹರಿದಾಡ್ತಾ ಇತ್ತು. ಎಲ್ಲ ಒಂದ್ ಕಡೆ ನಿಮಗೆ ಎಲ್ಲಾರು ಒಂದ್ ಕಡೆ ಕೋಪ ಇದೆಯಾ ಮೇಡಮ್? ಯಾವ್ದಾದ್ರು ಮಾಧ್ಯಮ ನಿಮ್ಮನ್ನ ತುಂಬಾ ತಪ್ಪಾಗಿ ಬಿಂಬಿಸಿದ್ದು ಉದ್ದೇಶಪೂರ್ವಕವಾಗಿ, ಅಟ್ಲೀಸ್ಟ್ ನಿಮಗೆ ಈಗ ಒಂದು ಕನ್ಫೆಷನ್ ಅನ್ನೋ ಥರದಲ್ಲಿ ಕೇಳ್ತಾ ಇದ್ದೀನಿ ನಾನು, ಎಲ್ಲ ಒಂದ್ ಕಡೆ ನಿಮ್ಮನ್ನೇ ತುಂಬಾ ಬೇರೆ ರೀತಿಯಾಗಿ ಪೋರ್ಟ್ರೇ ಮಾಡ್ಬಿಟ್ರು ಮಾಧ್ಯಮದಲ್ಲಿ ಅನ್ನೋ ರೀತಿಯಾಗಿ ಏನಾದ್ರು ಕೋಪ ಇದೆಯಾ?
ಅದು ಮಾಡಿದ್ದಾರೆ, ತುಂಬಾನೇ ಮಾಡಿದ್ದಾರೆ, ಅದು ತುಂಬಾನೇ ಮಾಡಿದ್ದಾರೆ ನನಗೆ ಮಾಧ್ಯಮ ಮಿತ್ರರು.
ಹ್ಮ್ ಹ್ಮ್ ಹ್ಮ್. ಎಲ್ಲೋ ಒಂದ್ ಕಡೆ ಬೇರೆಯವ್ರನ್ನ ಆರೋಪಿ ಸ್ಥಾನದಲ್ಲಿ ಕೂರಿಸ್ಲಿಕ್ಕೆ, ಅಟ್ಲೀಸ್ಟ್ ಈ ಮಹೇಶ್ ತಿಮರೋಡಿ ಇವ್ರನ್ನೆಲ್ಲರನ್ನು ವಿಲನ್ ಅನ್ನೋ ರೀತಿಯಾಗಿ ಬಿಂಬಿಸ್ಲಿಕ್ಕೆ ಯಾವ್ದಾದ್ರು ಮಾಧ್ಯಮ ನಿಮ್ಮನ್ನು ಪರ್ಟಿಕ್ಯುಲರ್ ಆಗಿ ಬೇರೆ ರೀತಿಯಾಗಿ ನೆಗೆಟ್ ಉಪಯೋಗಿಸ್ಕೊಂಡು ದುರುಪಯೋಗ ಪಡಿಸ್ಕೊಂಡದ್ದು ಉಂಟಾ ಅಂತ?
ನನ್ಗೆ ನಂದು ಅವರದ್ದು ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ.
ಹ್ಮ್ ಅಲ್ಲ ಬಿಟ್ಬಿಡಿ, ನಾನು ಹೇಳ್ತಾ ಇರೋದು ಈಗ mahesh thimarodi, girish mattannavar ಇವರೆಲ್ಲರದ್ದು ಒಂದು ಬುರುಡೆ ಗ್ಯಾಂಗ್ ಅಂತ ಹೇಳಿ ಬಿಂಬಿಸಲಾಗ್ತಾ ಇದೆಯಲ್ಲ, ಅವ್ರನ್ನ ಕೆಟ್ಟವರನ್ನಾಗಿ ಮಾಡ್ಲಿಕ್ಕೆ ಯಾವ್ದಾದ್ರು ಮಾಧ್ಯಮ ನಿಮ್ಮನ್ನು ಬಳಸ್ಕೊಳ್ತಾ ಅನ್ನೋ ರೀತಿಯಾಗಿ ಕೇಳ್ತಾ ಇರೋದು.
ಹ್ಮ್ ಇಲ್ಲ ಇಲ್ಲ ಇಲ್ಲ, ಯಾವ ಮಾಧ್ಯಮನೂ ನನ್ನನ್ನು ಆ ರೀತಿಯಾಗಿ ಕೆಟ್ಟವರನ್ನಾಗಿ, ನಾನು ಯಾರನ್ನು ಕೆಟ್ಟವರು ಅಂತ ನಾನು ಹೇಳೂ ಇಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಮ್ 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 ಬಟ್ ಅನೇಕ ಕಡೆ ನೀವು ನಮ್ಮನ್ನು ಕರೆಸಿದ್ದೆ ಗಿರೀಶ್ ಮಟ್ಟಣ್ಣನವರು, ಅವ್ರದ್ದು ಆ ತರದ ಷಡ್ಯಂತ್ರ, ಪಿತೂರಿ.
ಹೌದು ಹೌದು, ಷಡ್ಯಂತ್ರ ಅಂತ ಹೇಳೋದಕ್ಕಿಂತ ಹಾಯ್ ಕರುನಾಡು ಒಂದು ಯೂಟ್ಯೂಬ್ ಚಾನಲ್ ಇತ್ತು.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಆ ಚಾನಲ್ ಅಲ್ಲಿ ನಾನು ಒಂದು ಇದನ್ನು ಕೊಟ್ಟಿದ್ದೆ. ಅದಾದ ಮೇಲೆ ಅವರಾಗೆ ಬಂದಿರೋದು, ನನ್ನ ಹತ್ರ ತುಂಬಾ ದುಡ್ಡು ತಗೊಂಡು ಹೋಗಿದ್ದಾರೆ, ದುಡ್ಡು ಕೊಟ್ಟಿದ್ದೀನಿ, ಅದೆಲ್ಲ ಸುಳ್ಳು ಆರೋಪ,
ಹ್ಮ್ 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 ಓಕೆ. ಹ್ಮ್
ಅದೆಲ್ಲ ಸುಳ್ಳು ಆರೋಪ. ನಾನು ಅವ್ರ ಮನೆ ಬಾಗ್ಲಿಗೆ ಹೋಗ್ಲಿಲ್ಲ, ಅವ್ರು ನನ್ನ ಹತ್ರ ಬಂದಿರೋದು.
ಹ್ಮ್ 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 ಹ್ಮ್
ನನಗೆ ಇದು ಅದು ಆಗಿ ತುಂಬಾ ದಿನ ಆಗಿದೆ. ಆಮೇಲೆ ಡೆಲ್ಲಿಗೆ ಕರ್ಕೊಂಡು ಹೋಗಿರೋದು ಅಷ್ಟೇನೆ, ಡೆಲ್ಲಿಗೂ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್ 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 ಹ್ಮ್
ನನಗೆ ವಿಚಾರ ಬುರುಡೆ ಇದೆ, ಈ ರೀತಿ ಇದೆ ಇದೆ, ನನ್ಗೆ ಯಾವ ವಿಚಾರವನ್ನು ಹೇಳಿಲ್ಲ ಅವರು.
ಹ್ಮ್ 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 ಹ್ಮ್
ಎರಡು ಬಟ್ಟೆ ತಗೊಳ್ಳಿ ಹೊರಡಿ ಅಂತ ಹೇಳಿರೋದು.
ಹ್ಮ್ ಹ್ಮ್ ಹ್ಮ್
ಏನಂತ ಹೇಳ್ಬೇಕಲ್ವಾ?
ಹೌದು ಹೌದು. ಓಕೆ. ನಾನು ಕೆಲವೊಂದು ಪ್ರಶ್ನೆಗಳನ್ನು ನೇರವಾಗಿ ಕೇಳ್ತೀನಿ ಮೇಡಮ್, ಆ ವ್ಯಕ್ತಿಗಳ ಕ್ಯಾರೆಕ್ಟರ್ ಬಗ್ಗೆ ನೀವು ಹೇಳ್ಬೋದು. ತುಂಬಾ ನಾನು ತುಂಬಾ ಡ್ರ್ಯಾಗ್ ಮಾಡ್ಲಿಕ್ಕೆ ಹೋಗಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಳ್ಳೆಯವರ ಅಥವಾ ಈ ವಿಷಯದಲ್ಲಿ ಅವರು ಕೆಟ್ಟವರ? ನಿಮ್ಗೆ ಇವೆಲ್ಲ ಓವರ್ ಆಲ್ ನೋಡಿದಾಗ.
ನನಗೆ ಓವರ್ ಆಲ್ ನೋಡಿದವಾಗ ಮಹೇಶ್ ಶೆಟ್ಟಿ ತಿಮರೋಡಿ ತುಂಬಾ ಒಳ್ಳೆಯ ಮನುಷ್ಯ.
ಹ್ಮ್ ಹ್ಮ್ ಅಭಿಷೇಕ್ ಯುನೈಟೆಡ್ ಮೀಡಿಯಾ, ಆ ಹುಡುಗ, ಅವನ ಉದ್ದೇಶ.
ಆ ಹುಡುಗನ ಒಳ್ಳೆ ಹುಡುಗ, ಆ ಹುಡುಗ ಒಳ್ಳೆ, ಯಾಕೆ ಸುಮ್ಮನೆ
ಹ್ಮ್. ಗಿರೀಶ್ ಮಟ್ಟಣ್ಣನವರ ಹೋರಾಟ, ಆ ವ್ಯಕ್ತಿ ಒಳ್ಳೆಯವರ ಕೆಟ್ಟವರ?
ನಾನು ಅವ್ರ ಬಗ್ಗೆ ನಾನು ಏನು ಕಾಮೆಂಟ್
ಕಮೆಂಟ್ ಮಾಡಕೋಲ್ಲ. ಅಟ್ಲೀಸ್ಟ್ ಅವ್ರ ಉದ್ದೇಶ ಸರಿಯಾಗಿದೆಯಾ ಸರಿಯಾಗಿಲ್ವಾ?
ಬೇಡ ನನಗೆ, ಬೇಡ, ವಿಚಾರನೇ ಬೇಡ.
ಅವ್ರು ಬೇಡ.
ಇವತ್ತು ಈಗ ಇವತ್ತು ಈಗ ಸುಜಾತ ಭಟ್ಟಿಗೆ ಮೊಬೈಲ್ ಭಾಗ್ಯ ಅಂತ ಕೊಟ್ಟಿದ್ದಾರೆ, ಹೇಳ್ತಾ ಇದ್ದಾರೆ. ಇವಾಗ ನಾನು ಯಾವ್ದೋ ಒಂದು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೀನಿ. ಸುಮ್ನೆ ಯಾತಕ್ಕೆ ಹೇಳ್ಬೇಕು? ಅದು ಮಂಜುನಾಥ ಗೌಡನ ಮೇಲೆ ಹೋಗುದು, ಅವ್ರ ಮೇಲೆ ಹೋಗುದು, ಅವ್ರ ಮೇಲೆ ಇಲ್ಲಿ ಕೇಸ್ ಹಾಕೋದು, ಈ ರೀತಿ ಎಲ್ಲ ಮಾಡ್ತಾರೆ.
ಓಕೆ ಓಕೆ ಅಟ್ಲೀಸ್ಟ್ ನೋಡಿ, ಈಗ ಅವ್ರ ಮೇಲೆ ತಿರುಗಿ ಬಿದ್ದಿರೋದ್ರಿಂದ ಮಂಜುನಾಥ್ ಗೌಡ್ರು ಏನಾದ್ರು ಫೋನ್ ಮಾಡಿದ್ರ ನಿಮಗೆ, ನೋಡಿ ಈ ತರದೆಲ್ಲ ನಮ್ಮ ಮೇಲೆ ಆರೋಪ ಬರ್ತಾ ಇದೆ ನಿಮಗೆ ಮೊಬೈಲ್ ಕೊಡಿಸಿ?
ಇಲ್ಲ ಇಲ್ಲ, ಮಾಡಿಲ್ಲ.
ಫೋನ್ ಗಿನ್ ಏನ್ ಮಾಡಿಲ್ಲ ಹ್ಮ್ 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 ಹ್ಮ್
ಅವರಿಗೆ ಗೊತ್ತು, ಅವ್ರಿಗೆ ಏನು ಎತ್ತ ಅಂತ ಗೊತ್ತು, ನನ್ನ ಪರಿಸ್ಥಿತಿ ಏನು ಅಂತಾನೂ ಅವರಿಗೆ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಅವ್ರೊಬ್ರಿಗೆ ಅಲ್ಲ, ಅಲ್ಲಿ ಎಸ್ I T ಅಲ್ಲಿ ಇರೋರಿಗೆ ಎಲ್ಲರಿಗೂ ಗೊತ್ತು.
ಹ್ಮ್
ಅವ್ರು ಇಲ್ಲಿಗೆ ಬಂದು ನನ್ನ ಬಗ್ಗೆ ಎಲ್ಲಾನು ತಿಳ್ಕೊಂಡು ಹೋಗಿದ್ದಾರೆ.
ಹ್ಮ್ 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 ಹ್ಮ್
ನನ್ನ ಬಗ್ಗೆ ಇಲ್ಲಿ ಈ ಬಿಲ್ಡಿಂಗಿಗೆ ಬಂದು ಸುತ್ತಮುತ್ತ ನನ್ನ ಸುತ್ತಮುತ್ತ ಸರೌಂಡಿಂಗ್ ಅಲ್ಲಿ ಪ್ರತಿಯೊಬ್ಬರ ಹತ್ರನು ಪಾರ್ಕ್ ಅಲ್ಲಿ ನಾನು ದುಡಿಮೆ ಮಾಡಕ್ ಹೋದ್ರು ಅಲ್ಲಿನೂ ಕೇಳಿದ್ದಾರೆ ನನ್ನ ಬಗ್ಗೆ.
ಹ್ಮ್ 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 ಹ್ಮ್
ನಾನು ಎಂತವಳು ಅನ್ನೋದು ಅವರಿಗೆ ಸ್ಪಷ್ಟವಾಗಿ ಗೊತ್ತು ಅವರಿಗೆ.
ಹ್ಮ್ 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 ಓಕೆ ಓಕೆ ಹ್ಮ್ ಸಮೀರ್ ಬಗ್ಗೆ ಮೇಡಮ್, ಅವ್ರಿಗೆ ಏನಾದ್ರು ಫಾರಿನ್ ಫಂಡ್ ಬರ್ತಿದ್ಯಾ? ಇದ್ರಲ್ಲಿ ಏನಾದ್ರು ಗೊತ್ತಿಲ್ಲ
ಅದು ನನಗೆ ಗೊತ್ತಿಲ್ಲ ಸರ್, ನನಗೆ ಏನು ವಿಚಾರನೂ ಗೊತ್ತಿಲ್ಲ. ಅಲ್ಲಿಗೆ ಹೋಗಿದ್ದೆ, ಅವ್ರ ಮನೆಯಲ್ಲಿ ಒಂದು ನಾಲ್ಕೈದು ದಿನ ಇದ್ದೆ, ಒಂದು ವಾರ ಇದ್ದೇನೋ, ಒಂದು ವಾರ ಹತ್ತು ದಿನ ಹೋಗಿ ಬಂದು ಹೋಗಿ ಬಂದು ಮಾಡಿದೀನಿ.
ಹ್ಮ್ ಹ್ಮ್
ಅಲ್ಲಿಂದ ಮತ್ತೆ ಲಾಸ್ಟ್ಗೆ ನಾನು ಆಗ್ಲಿಲ್ಲ, ನನ್ಗೆ ಅಲ್ಲಿ ಇರಕ್ಕೂ ಇದಾಗ್ಲಿಲ್ಲ.
ಹ್ಮ್.
ಅವರು ಹೋಗಿ ನೀವು ಇಲ್ಲಿಂದ ಅಂತ ಹೇಳಿದ್ರು.
ಹ್ಮ್.
ಸೊ ಲಾಸ್ಟ್ಗೆ ನಾನು
ಅಟ್ಲೀಸ್ಟ್ ಅಲ್ಲ ಏನಾದ್ರು ಈ ದುಡ್ಡಿನ ವ್ಯವಹಾರ ಆ ಥರದ್ದು ಗೊತ್ತಿಲ್ಲ, ಫಾರಿನ್ ಫಂಡ್
ಇಲ್ಲ ಸರ್, ಏನು ಗೊತ್ತಿಲ್ಲ ಸರ್, ನನ್ಗೆ ಅದೆಲ್ಲ ಏನು ಗೊತ್ತಿಲ್ಲ.
ಹ್ಮ್
ಸುಮ್ನೆ ನಾನು ಗೊತ್ತಿಲ್ಲದ ಇದು ವಿಚಾರವನ್ನ ನನ್ಗೆ ಗೊತ್ತಿದೆ ಅಂತ ಹೇಳುದ್ರಲ್ಲಿ ತಪ್ಪಾಗ್ತದೆ. ನನ್ಗೆ
ಅಟ್ಲೀಸ್ಟ್ ಧರ್ಮಸ್ಥಳ ಭಾಗದಲ್ಲಿ ಸೌಜನ್ಯಗೆ ಏನಾದ್ರೂ ಒಂದು ಅನ್ಯಾಯ ಆಗಿದೆ ಅನ್ನೋ ವಿಷಯವಾಗಿ ಏನ್ ಹೇಳ್ತೀರಿ? ಏನೋ ಒಂದ್ ಕಡೆ ಆಕೆನ ಯಾರಾದ್ರೂ ಈ ತರ ದೌರ್ಜನ್ಯ ಮಾಡಿ ಬಿಸಾಕಿದ್ದಾರೆ ಅನ್ನೋ ತರದ ಆ ವಿಷಯದಲ್ಲಿ ನೀವೇನೋ ಒಂದು ದೊಡ್ಡ ತರದ ಮೋಸ ನಡೆದಿದೆ ಅನ್ನೋದನ್ನ ನಂಬ್ತೀರಾ ನಂಬಲ್ವಾ? ಅಟ್ಲೀಸ್ಟ್ ಈ ಈ ಒಂದು ಗ್ಯಾಂಗ್ ನಲ್ಲಿ ನೀವು ಭಾಗವಾಗಿದ್ದಕ್ಕೆ.
ನಾನು ಏನು ಹೇಳಕ್ ಇಷ್ಟಪಡಲ್ಲ.
ಹ್ಮ್ ಹ್ಮ್ ಓಕೆ ಓಕೆ
ನಾನು ಅದರ ಬಗ್ಗೆ ನಾನು ಏನು ಹೇಳಕ್ಕೆ ಇಷ್ಟಪಡಲ್ಲ.
ಹ್ಮ್ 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 ಹ್ಮ್
ಯಾಕೆ ಅಂತ ಹೇಳಿದ್ರೆ ಅವಳು ಹೋಗಿದ್ದಾಳೆ, ಅವಳ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತೀನಿ ಅಷ್ಟೇ.
ಹ್ಮ್ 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 ಹ್ಮ್
ನಾನು ಬೇರೆ ಏನು ಹೇಳಕ್ಕೆ ನನಗೆ
ಅಲ್ಲಿ ಏನೋ ಬೇರೆ ರೀತಿಯಾಗಿ ನಡೆದಿರ್ಬೋದು, ನಡೆದಿರಲ್ಲ, ಆ ಥರದ್ದೆಲ್ಲ ನ್ಯೂಟ್ರಲ್. ಈಗ ನೀವು ಮಾತಾಡ್ಲಿಕ್ಕೆ ಹೋಗಲ್ಲ ಅಂತ ಹೇಳ್ತಿದ್ರಿ.
ನಾನು ನ್ಯೂಟ್ರಲ್, ಬೇಡ, ಆ ವಿಚಾರನೇ ಬೇಡ.
ಹ್ಮ್ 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 ಚಿನ್ನಯ್ಯ ಚಿನ್ನಯ್ಯನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಅವನು ಉಲ್ಟಾ ಹೊಡೆದಿದ್ದಾನೆ, ಎಲ್ಲೋ ಮ್ಯಾಜಿಸ್ಟ್ರೇಟ್ ಮುಂದೆ ಒಪ್ಕೊಂಡಿದ್ದಾನೆ, ತಪ್ಪು ಒಪ್ಕೊಂಡಿದ್ದಾನೆ ಅನ್ನೋ ವಿಷಯವಾಗಿ ನೀವೆಲ್ಲ ಅವ್ರ ಜೊತೆಗೆ ಇದ್ ಇದ್ರಿ, ಜೊತೆ ಜೊತೆಗೆ ಅವ್ರ ಭಾಗವಾಗಿದ್ರಿ. ಈ ಒಂದು ಏನೋ ಒಂದು ಧರ್ಮಸ್ಥಳದಲ್ಲಿ ಸರಣಿ ಶವಗಳನ್ನು ಹೂಳಲಾಗಿತ್ತು ಅನ್ನೋ ಆರೋಪದ ಭಾಗವಾಗಿದ್ರಿ. ಅವರೆಲ್ಲ ಮಾತುಕತೆ ಅವನ್ನೆಲ್ಲವನ್ನ ನೋಡಿದಾಗ ನಿಮಗೆ ಏನ್ ಅನ್ಸುತ್ತೆ? ಅವನು ಹೂತಿದ್ದು ನಿಜ, ಈ ತರದೆಲ್ಲೋ ದ್ರೋಹ ಆಗಿದೆ ಅಂತ ಅನ್ಸುತ್ತಾ ನಿಮಗೆ ಅಪರಿಚಿತ ಶವಗಳನ್ನ?
ಅವನು ಮಹೇಶ್ ಶೆಟ್ಟಿ ಅವರ ಮನೆಯಲ್ಲಿ ಯಾವುದೋ ಒಂದು ಒಂದಿಷ್ಟು ವಿಡಿಯೋಗಳನ್ನು ಬಿಟ್ಟಿದ್ರು.
ಹ್ಮ್ ಹ್ಮ್.
ಅದು ಒಂದು ಮಾಧ್ಯಮದ ಮುಂದೆ ಅವನು ಚಿನ್ನಯ್ಯನ ಹೆಂಡತಿ ನಮ್ಮನ್ನ ಹೆದರಿಸಿ ಬೆದರಿಸಿ ಮಾಡಿದ್ದಾರೆ ಅಂತ ಒಂದು ಮಾಧ್ಯಮದ ಮುಂದೆ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನನಗೆ ತಿಳಿದಿರುವ ಪ್ರಕಾರ ಆ ಸೀನ್ಗಳನ್ನ ಆ ರೀತಿ ಅದನ್ನೆಲ್ಲ ನೋಡ್ತಿರುವಾಗ ಅವ್ರು ಯಾರು ಹೆದರಿಸಿ ಬೆದರಿಸಿ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅವ್ನು ಕುತ್ಕೊಂಡು ಕ್ಲೀನ್ ಆಗಿ ಹೇಳ್ತಿರ್ಬೇಕಾಗಿದ್ರೆ
ಹ್ಮ್
ಯಾರು ಹೆದರಿಸ್ಲಿಲ್ಲ ಅನ್ನುವಂತ ವಿಚಾರ ನನ್ಗೆ ಮನಸ್ಸಿಗೆ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಅಂತ ಹೆದರಿಸುವಂತ ಜನನೂ ಅವ್ರು ಯಾರು ಇಲ್ಲ ಅಲ್ಲಿ ಅಂತ ಅನ್ನಿಸ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವನಾಗಿ ಸಲೀಸಾಗಿ ಹೇಳ್ಕೊಂಡು ಹೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಇವನಿಗೇನು ಇದಿತ್ತು ನನ್ಗೂ ಗೊತ್ತಿಲ್ಲ. ಅವನ ಬಗ್ಗೆ ನನ್ಗೆ ಅಷ್ಟು ನನ್ಗೇನು ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಅವನ ಬಗ್ಗೆ ನನ್ಗೆ ಅಷ್ಟು ಏನು ಗೊತ್ತಿಲ್ಲ.
ಹ್ಮ್ ಹ್ಮ್.
ನಾನು ಅಷ್ಟು ಮಾತಾಡಕ್ಕೂ ಹೋಗ್ಲಿಲ್ಲ ಅವನ.
ಹ್ಮ್.
ಕೆಲವು ವಿಚಾರಗಳನ್ನ ಈ ಮಾಧ್ಯಮ ಅವರು ವಿಡಿಯೋ ರಿಲೀಸ್ ಮಾಡ್ತಾನೆ ಇದ್ರಲ್ವಾ, ಅದನ್ನು ಹೇ ಅದನ್ನ ನೋಡಿದವಾಗ ಅವನೆಲ್ಲೂ ಭಯಪಟ್ಟ ಭಯಪಟ್ಟು ಹೇಳಿದಾನ ಅನ್ನುವಂಥ ಸೀನ್ಗಳೆಲ್ಲೂ ಕಾಣಿಸ್ತಾ ಇಲ್ಲ.
ಹ್ಮ್ ಹ್ಮ್. ಎಲ್ಲಿ ಭಯಪಟ್ಟು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಯಲ್ಲಿ ಮಾತಾಡ್ತಾರೆ, ಅದ್ ಸತ್ಯನ ಹಾಗಾದ್ರೆ ಅದಲ್ಲೆಲ್ಲ ಹೇಳಿರೋದು?
ಮನೆಯಲ್ಲಿ ಮಾತಾಡಿ ಯಾಕಂದ್ರೆ ಎಲ್ಲ ಹೇಳೋದ್ ನೋಡಿದ್ರೆ ಅವನು ಅವ್ರು ಕೇಳಿದ್ರು, ಅವ್ರೇನ್ ಕೇಳಿದ್ದಾರೆ ಆಯ್ತು, ಇವನೇ ಪಟ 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 ಅಂತ ಇವನೇ ಹೇಳ್ಕೊಂಡು ಹೋಗಿದ್ದಾನಲ್ವಾ.
ಹ್ಮ್ ಹ್ಮ್. ಅಲ್ಲ, ಅಟ್ಲೀಸ್ಟ್ ಅದು ಸತ್ಯ ಅಂತ ಹೇಳ್ತೀರಿ.
ಅದು ಸತ್ಯ ಇರ್ಬೇಕು.
ಹ್ಮ್ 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 ಹ್ಮ್. ಓಕೆ ಓಕೆ.
ಅದು ಸತ್ಯ ಇರ್ಬೇಕು.
ಹ್ಮ್ ಹ್ಮ್.
ಯಾರು ಹೆದರಿಸಿ ಬೆದರಿಸಿ ಮಾಡುವಂತ ಸೀನ್ ಅದು ಎಲ್ಲೂ ಇಲ್ಲ.
ಹ್ಮ್ ಹ್ಮ್. ಇದಾದ್ಮೇಲೆ ಈಗ ಅವನು ಉಲ್ಟಾ ಹೊಡಿತಾ ಇದ್ದಾನೆ ಅಂತ ಯಾರೋ ಅವನಿಗೆ ಯಾರಾದ್ರೂ ಬೆದರಿಸ್ಬಿಟ್ರೆ
ಗೊತ್ತಿಲ್ಲ ನನಗೆ, ಅದು ವಿಚಾರ ನನಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರುವ ವಿಚಾರ ನಾನು ಹೇಳೋದಕ್ಕೂ
ಹೊರಗೆ ಬಂದ್ಮೇಲೆ ನಿಮ್ ಪರವಾಗಿ ನಿಂತವ್ರು ಯಾರ್ಯಾರು, ಯಾರನ್ನ ಸ್ಮರಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ? ಕೆಲವೊಂದ್ಸರಿ ಮಾಧ್ಯಮಗಳೆಲ್ಲ ನಿಮ್ಮನ್ನ ಕರ್ಕೊಂಡು ಹೋಗೋದು, ಅಲ್ಲಿ ಚರ್ಚೆ ಮಾಡೋದು, ಒಂದಿಷ್ಟು ವಿಷಯಗಳ ನಿಮ್ ಮನೆಗೂ ಬಂದಿರ್ತಾರೆ ಕೆಲವೊಬ್ರು ಯೂಟ್ಯೂಬರ್ಸ್, ನಿಮ್ ಪರವಾಗಿ ನಿಂತವ್ರು ಯಾರು ಅಟ್ಲೀಸ್ಟ್?
ನನ್ನ ಪರವಾಗಿ ಯಾರು ನಿಂತಿಲ್ಲ.
ಹ್ಮ್ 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 ಹ್ಮ್.
ನಾನು ಒಂಟಿ, ಒಬ್ಳೇ ಹೋರಾಟ ಮಾಡ್ಕೊಂಡು ಬಂದಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ನನ್ಗೆ ಯಾರು ಯಾರು ಪರವಾಗಿ
ಅಲ್ಲ, ತನಿಖೆ ಮುಗಿದ ಮೇಲೆ ಹೊರಗೆ ಬಂದ್ಮೇಲೆ, ಇಲ್ಲಿಗೆ ಬಂದ್ಮೇಲೆ
ಹೊರಗೆ ಬಂದ ಮೇಲೆ ನನ್ಗೆ ಯಾರು ನಿಂತಿಲ್ಲ.
ಹ್ಮ್ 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 ಹ್ಮ್.
ಆಮೇಲೆ ಈಗ ಅವರು ಕಿರಿಕ್ ಕೀರ್ತಿ ಒಂದು ಫೋಟೋ ತಗೊಂಡು ಎಲ್ಲೋ ಒಂದು ಇದಕ್ಕೆ ಮಾಧ್ಯಮದ ಮೇಲೆ ಒಂದ್ ಸ್ವಲ್ಪ ಇದು ಮಾಡಕ್ಕೆ ಅಂತ ಸ್ಪೀಡ್ ನ್ಯೂಸ್ ಹೋಗಿದ್ದೆ, ಸ್ಪೀಡ್ ಇದಕ್ಕೆ ಶಶಿಧರ್ ಭಟ್ ಇದರಲ್ಲಿ.
ಹ್ಮ್ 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 ಓಕೆ.
ಆವಾಗ ಕಿರಿಕ್ ಕೀರ್ತಿ ಸಿಕ್ಕಿದ್ರು.
ಹ್ಮ್.
ಅವರು ಒಂದು ಫೋಟೋ ತಗೊಳ್ಳ ಅಂತ ಹೇಳಿದ್ರು. ಫೋಟೋ ತಕೊಂಡ್ರು, ತಕೊಳ್ಳಿ ಅಷ್ಟೇ ಹೇಳಿದೆ. ಅದನ್ನೇ ದೊಡ್ಡದಾಗಿ ದುಡ್ಡು ಅಮಿಷ ಒಡ್ಡಿದ್ದಾರೆ, ದುಡ್ಡು ತಗೊಂಡಿದ್ದಾಳೆ ಅನ್ನೋ ರೀತಿಯಲ್ಲಿ ಮತ್ತೆ ಬಿಂಬಿಸಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್. ಹ್ಮ್
ನನಗೆ ಯಾರ ಕಡೆಯಿಂದನೂ ನನಗೆ ದುಡ್ಡು ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸುಮ್ನೆ ಯಾರನ್ನು ಬ್ಲೇಮ್ ಮಾಡೋದು ನನಗೆ ಇಷ್ಟ ಆಗಲ್ಲ.
ಅಲ್ಲ, ಅಟ್ಲೀಸ್ಟ್ ಯಾರಾದ್ರೂ ಕೊಡ್ತೀನಿ ಅಂತನಾದ್ರೂ ಒಂದು ಭರವಸೆನಾದ್ರೂ ಕೊಟ್ರ ಮೇಡಮ್?
ಯಾರು
ಕೊಡದೆ ಕೊಟ್ಟಿಲ್ಲ, ಬಟ್ ಅಟ್ಲೀಸ್ಟ್ ಕೊಡ್ತೀವಿ ಅಂತ ಯಾರಾದ್ರೂ ಆ ತರನು ಹೇಳಿಲ್ಲ ಯಾರು.
ಯಾರು ಏನು ಯಾರು ಏನು ಹೇಳಿಲ್ಲ.
ಸ್ವಲ್ಪ ಧೈರ್ಯನೂ ತುಂಬಾ ಕೆಲಸ ಮಾಡಿಲ್ಲ.
ಯಾರು ಮಾಡ್ಲಿಲ್ಲ.
ಮಾಧ್ಯಮಗಳು ಪ್ರತಿನಿತ್ಯ ನಿಮ್ಮನ್ನ ನಿರಂತರವಾಗಿ ಡಿಬೇಟ್ಗಳಿಗೆ ಕೂರಿಸಿದವರು ಅಟ್ಲೀಸ್ಟ್ ನಿಮಗೆ ನೋಡಿ ಒಂಟಿಯಾಗಿ ನಿಮ್ ಭವಿಷ್ಯವನ್ನು ಕಳಿಬೇಕು, ಅವರಾದ್ರೂ ಭರವಸೆ ಕೊಟ್ರ ಅಂತ.
ಯಾರು ಭರವಸೆ ಯಾರು ಭರವಸೆ ಕೊಡ್ಲಿಲ್ಲ.
ಹ್ಮ್ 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 ಹ್ಮ್. ಹ್ಮ್
ಯಾರು ಯಾರು ಭರವಸೆ ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸುಮ್ನೆ ಯಾಕೆ ನಾನು ಹೇಳ್ಬೇಕು?
ಹ್ಮ್ ಹ್ಮ್ ಹ್ಮ್.
ನನ್ನ ಪಾಡಾಯ್ತು, ನನ್ನ ಈಗ ಜೀವನ ನಡೆಸ್ಬೇಕು, ಹೇಗೆ ನಡೆಸ್ಬೇಕು ಅನ್ನೋದನ್ನ ದೊಡ್ಡ ಯೋಚನೆ ಆಗಿ ಕುತ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್.
ಜೊತೆಗೆ ನೋಡ್ರಿ ಮೇಡಮ್, ನಿಮ್ದು ಒಂದು ಅನನ್ಯ ಭಟ್ ಅನ್ನೋ ಒಂದು ಹೆಸರಿನ ಕತೆ ಎಲ್ಲಿವರೆಗೂ ನಿಮ್ಮನ್ನ ಡ್ಯಾಮೇಜ್ ತಂದ್ಬಿಡ್ತು. ನೀವೇನಾದ್ರೂ ಹೇಳಲಿಕ್ಕಿದ್ದೀರಾ ಆ ವಿಷಯವಾಗಿ ಸಂಬಂಧಪಟ್ಟ ಹಾಗೆ?
ನನಗೀಗ ಅರವತ್ತು ವಯಸ್ಸು.
ಹ್ಮ್
ನನ್ನ ಜೀವನದಲ್ಲಿ ಇದೇ ಒಂದು ದೊಡ್ಡ ಕಪ್ಪು ಚುಕ್ಕೆ ಅಂದರೆ ನಾನು ಇಷ್ಟು ವರ್ಷ ನಾನು ಬೆಳೆದುಕೊಂಡು ಬಂದ ರೀತಿ ಅಲ್ಲಿ ನನಗೆ ಇದೇ ಈಗ ಆಗಿರೋದೇ ಒಂದು ದೊಡ್ಡ ಕಪ್ಪು ಚುಕ್ಕೆ ಅಷ್ಟೇ.
ಹ್ಮ್ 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 ಹ್ಮ್
ಇನ್ನೇನು ನಾನು ಹೇಳಕ್ಕೆ ಇಷ್ಟಪಡಲ್ಲ.
ಹ್ಮ್ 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 ಎಲ್ಲೋ ಯಾರನ್ನೋ ನೀವು ಪರಮ ಪೂಜ್ಯರನ್ನ ನಾನು ಕ್ಷಮೆ ಕೇಳ್ತೀನಿ, ಅಳ್ಬೇಡಿ ದಯವಿಟ್ಟು, ನಾನು ತಪ್ಪು ಮಾಡಿಬಿಟ್ಟೆ ಅನ್ನೋ ರೀತಿಯಾಗಿ ಕನ್ಫೆಸ್ ಮಾಡ್ಕೊಂಡ್ರಿ.
ಅದು
ಯಾಕೆ ಯಾಕೆ ಯಾವ ಉದ್ದೇಶಕ್ಕೋಸ್ಕರ ನೀವೇನ್ ತಪ್ಪು ಮಾಡಿದಿರಿ ಅನ್ನೋ ಉದ್ದೇಶಕ್ಕೆ ನೀವು ಕೆಲವೊಬ್ಬರನ್ನ ಕ್ಷಮೆ ಹ್ಮ್ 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 ಹ್ಮ್
ಅದೇನೋ ಅದು ಒಂದು ಕ ಅಭಿಷೇಕ್ ಯುನೈಟೆಡ್ ಮೀಡಿಯಾ ಅಭಿಷೇಕ್ ಒಂದು ಯೂಟ್ಯೂಬಲ್ಲಿ ಕಲ್ಲು ಹೊಡಿತೀನಿ ಅನ್ನುವಂಥದ್ದನ್ನು ಹೇಳಿದೆ. ನಾನು ಧರ್ಮಸ್ಥಳಕ್ಕೆ ಕಲ್ಲು ಹೊಡಿತೀನಿ, ಧರ್ಮಸ್ಥಳ ದೇವರಿಗೆ ಕಲ್ಲು ಹೊಡಿತೀನಿ ಅಂತ ಹೇಳಿರಲಿಲ್ಲ.
ಹ್ಮ್
ನಾನು ಯಾಕೆ ದೇವರಿಗೆ ಕಲ್ಲು ಹೊಡಿತೀನಿ ಅಂತ ಹೇಳಿ ಅದು ದೊಡ್ಡ ಇಶ್ಯೂ ಮಾಡಿಕೊಂಡು ಅದನ್ನು ಒಂದು ದೊಡ್ಡ ಇದು ಮಾಡಿಬಿಟ್ರು ಧರ್ಮಸ್ಥಳದಲ್ಲಿ ಕೆಲವರೆಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಹೋಗಿ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದು.
ದೇವ್ರಿಗ ಯಾರಿಗೆ?
ದೇವ್ರ ಹತ್ರ ಹೋಗಿ ಕ್ಷಮೆ ಕೇಳ್ತೀನಿ, ವೀರೇಂದ್ರ ಹೆಗ್ಡೆ ಅವ್ರ ಹತ್ರನೂ ಹೋಗ್ತೀನಿ, ಕ್ಷಮೆ ಕೇಳ್ತೀನಿ.
ಹ್ಮ್ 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 ನಿಮ್ಮ ಅಲಿಗೇಷನ್ಸ್ಗಳೆಲ್ಲ ಇದ್ದಿದ್ದು ಅವ್ರ ವಿರುದ್ಧವೇ ಮೊದಲಿಗೆ.
ಇನ್ನೇನು ಮಾಡಲಿ?
ಈಗ ನೀನು ಅವ್ರನ್ನೇ ಕ್ಷಮೆ ಕೇಳ್ತೀನಿ ಅಂತ ಅಂದಾಗ ಹ್ಮ್
ಹೌದು, ದೇವರಿಗೆ ಕಲ್ಲು ಹೊಡಿತೀನಿ ಅಂತ ಹೇಳಿದ ಒಂದು ವಿಚಾರಕ್ಕೆ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿದೆ.
ಹ್ಮ್ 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 ನಿಮ್ಮ ಅಲಿಗೇಷನ್ಸ್ಗಳ ವಿಚಾರವಾಗಿ ಅಂದಾಗ ಈಗಲೂ ನಿಮ್ಗೆ ಆ ಥರದೊಂದು ಆಕ್ರೋಶ ಇದ್ದೇ ಇದೆ. ನ್ಯಾಯ ಸಿಕ್ಕಿಲ್ಲ ಅನ್ನೋ ಆಕ್ರೋಶ ಇದೆಯಾ ಈಗಲೂ, ಅಥವಾ ಇದರಿಂದ ಸ್ಟೆಪ್ ಬ್ಯಾಕ್ ಆಗ್ತಿದ್ದಾರೆ?
ನಾನು ಸ್ಟೆಪ್ ಬ್ಯಾಕ್ ಆಗ್ತಾ ಇದ್ದೀನಿ.
ಹ್ಮ್ ಯಾಕೆ ಹೇಗೆ ಏನು ಉದ್ದೇಶಕ್ಕೆ?
ನನಗೆ ಬೇಡ, ನನಗೆ
ನ್ಯಾಯ ಸಿಗೋದಿಲ್ಲ ಅನ್ನೋ ಉದ್ದೇಶಕ್ಕೆ ಅಥವಾ?
ನ್ಯಾಯ ಸಿಗೋದೂ ಇಲ್ಲ, ನನಗಿನ್ನು ಹೋರಾಟ ಮಾಡೋಕ್ಕೂ ಆಗಲ್ಲ.
ಹ್ಮ್ ಹ್ಮ್
ನನ್ನ ಜೀವನ ನಾನು ನನ್ನ ಜೀವನವನ್ನು ನಾನು ಇವಾಗ ರೂಪಿಸ್ಕೊಳ್ಬೇಕು.
ಹ್ಮ್
ಒಂದು ಹೊತ್ತು ಅನ್ನಕ್ಕೂ ನಾನು ಕಷ್ಟಪಡಬೇಕು.
ಹ್ಮ್ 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 ಹ್ಮ್
ಹಾಗಾಗಿ ಇಲ್ಲಿಗೆ ಮುಕ್ತಿ ಕೊಟ್ಟು ನಾನು ಕೂತ್ಕೊಂಡಿದ್ದೀನಿ ಅಷ್ಟೆ.
ಹ್ಮ್ ಹ್ಮ್
ಇನ್ನೇನು ನಾನು ಹೇಳಕ್ಕೆ ಇಷ್ಟಪಡಲ್ಲ.
ನಮ್ಮ ಕೆಲವೊಬ್ರು, ನಾನು ಇದನ್ನ ಅಡಿಷ್ನಲ್ ಆಗಿ ತಗೊಳ್ತಾ ಇದ್ದೀನಿ, ನಿಮ್ಮ ಮೊಬೈಲ್ನ if in case ನಾನು ನೋಡ್ಬೋದಾ ಮೇಡಮ್? ಯಾಕೆಂದ್ರೆ ಕೆಲವೊಬ್ರು ಏನು ಹೇಳ್ತಿದ್ದಾರೆ ಅಂದ್ರೆ ನಿಮ್ಮನ್ನೇ ಟ್ರ್ಯಾಪ್ ಮಾಡಲಿಕ್ಕೆ ಎಸ್ ಐ ಟಿ ಅವರು ನಿಮಗೆ ಈ ಥರದೊಂದು ಮೊಬೈಲ್ನ ಕೊಟ್ಟು may be may be may not be ಆ ಮೊಬೈಲಲ್ಲಿ ಏನಾದರೂ ಆ್ಯಪ್ ಇನ್ಸ್ಟಾಲ್ ಮಾಡಿ ನಿಮ್ಮನ್ನ ಟ್ರ್ಯಾಕ್ ಮಾಡ್ತಿರಬಹುದು ಅನ್ನೋ ರೀತಿಯಾಗೂ ಕೂಡ ಹೇಳ್ತಿದ್ದಾರೆ ಈಗ.
ಹ್ಞೂ
ಅದ್ರ ಬಗ್ಗೆ ನೀವು ಮುನ್ನೆಚ್ಚರಿಕೆಯಿಂದನೂ ಇರಬೇಕು. ಗೊತ್ತಿಲ್ಲ ನೀವು ಬಲಿಪಶು ಆಗ್ತೀರ ಅಂತ, ಅಥವಾ ನಾನು ಎಸ್ ಐ ಟಿನ ದೂರ್ತಾ ಇಲ್ಲ, ಎಸ್ ಐ ಟಿ ಅವ್ರು ಹಿಂಗೆ ಮಾಡಿದಾರೆ ಅಂತ ದೂರ್ತಾ ಇಲ್ಲ, ಬಟ್ ಈ ತರದ ತಂತ್ರಗಾರಿಕೆನೂ ಇರಬಹುದು ಅನ್ನೋ ರೀತಿಯಾಗಿ ಚರ್ಚೆಗಳಾಗ್ತಾ ಇದೆ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಯಾವುದೇ ಟ್ರ್ಯಾಕ್ ಆಗಿರಲಿ ಯಾವುದು ಏನೂ ಇಲ್ಲ.
ಹ್ಮ್ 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 ಹ್ಮ್
ಸುಮ್ಮನೆ ಸುಮ್ಮನೆ ಯಾರನ್ನೂ ಹೇಳಬಾರ್ದು.
ಹ್ಮ್
ನಾನು ಫೋನ್ ಮಾಡ್ತೀನಿ ಎಸ್ I ಟಿಗೆ ಅಂದರೆ ನನ್ನ ಮೊಬೈಲ್, ಹಳೆ ಮೊಬೈಲ್ ಇದೆಯಲ್ವ, ಅದು ಸೀಸ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದು ಯಾವಾಗ ಇದು ಮಾಡ್ತಾರೆ, ಕೋರ್ಟಿಗೆ ಹಾಕ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಒಬ್ಬರಿಗೆ ನಾನು ಫೋನ್ ಮಾಡಿ ತಿಳ್ಕೊಳ್ತಾ ಇದ್ದೀನಿ,
ಯಾರಿಗೆ ಮಾಡ್ತಾರೆ ಮೇಡಮ್ ಅವ್ರಲ್ಲಿ? ಗುಣಪಾಲ್ ಅವ್ರಿಗೆ. ಹ್ಮ್ ಹ್ಮ್ ಹ್ಮ್
ಗುಣಪಾಲ್ ಅವರಿಗೆ. ಇಲ್ಲಾಂದರೆ ನೋಡಿ, ನನ್ನ ನಮ್ಮ ಲಾಯರ್ಗೆ ನಾನು ಫೋನ್ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ನಾನು ಇನ್ನು ಯಾರ್ಯಾರಿಗೂ ನಾನು ಅದು ಯಾವಾಗಲೂ ಒಂದು ಸಲ ಫೋನ್ ಮಾಡ್ತೀನಿ. ಯಾರೂ ನನ್ನ ಫೋನನ್ನು ಯಾರೂ ಟ್ರ್ಯಾಕ್ ಮಾಡ್ತಾ ಇಲ್ಲ,
ಹ್ಮ್ ಹ್ಮ್ ಹ್ಮ್
ಯಾರು ಏನೂ ಇಲ್ಲ, ನಂದು ಇಲ್ಲಿಗೆ ಮುಗ್ದು ಹೋಗಿದೆ.
ಹ್ಮ್ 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 ಹ್ಮ್
ಯಾಕೆ ಟ್ರ್ಯಾಪ್ ಮಾಡ್ತಾರೆ? ಏನಕ್ಕೋಸ್ಕರ ಟ್ರ್ಯಾಪ್ ಮಾಡ್ತಾರೆ?
ಹ್ಮ್
ಏನ್ ನಾನು ಕೊಲೆ ಮಾಡ್ತಾ ಇದ್ದೀನಿ ಅಂತ ಟ್ರ್ಯಾಪ್ ಮಾಡ್ತಾರಾ?
ಹ್ಮ್
ಅಥವಾ ಕಳ್ತನ ಮಾಡ್ತಿದ್ದೀನಿ ಅಂತ ಟ್ರ್ಯಾಪ್ ಮಾಡ್ತಾರಾ?
ಹ್ಮ್
ಏನಕ್ಕೆ ಟ್ರ್ಯಾಪ್ ಮಾಡ್ತಾರೆ?
ಹ್ಮ್ ಹ್ಮ್ ಹ್ಮ್
ಹಾ, ಎಲ್ಲ ಮುಗ್ದು ಹೋದ್ಮೇಲೆ ಏನಿದೆ?
ಹ್ಮ್ ಹ್ಮ್ ಹ್ಮ್
ಸುಖ ಸುಮ್ನೆ ಯಾಕೆ ಹೇಳ್ಬೇಕು?
ಹ್ಮ್ ಹ್ಮ್
ಸುಖ ಸುಮ್ನೆ ಯಾರಿಗೂ ಯಾ ಯಾರನ್ನು ಯಾರಿಗೂ ನಾವು ಇದು ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಕಣ್ಣಾರೆ ನೋಡ್ಬೇಕು, ಕಿವಿಯಾರೆ ಕೇಳಿಸ್ಕೋಬೇಕು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇದು ಸತ್ಯ ಅಷ್ಟೇ.
ಹ್ಮ್
ನೋಡಿ ಬೇಕಾದ್ರೆ ಯಾರಾದಾದ್ರೂ ಇದ್ರಲ್ಲಿ ಏನಾದ್ರೂ ಟ್ರ್ಯಾಪ್ ಏನಿದೆ ಅಂತ
ಹ್ಮ್ ಹ್ಮ್ ಅಲ್ಲ, ಅಟ್ಲೀಸ್ಟ್ ನೀವು ಆ್ಯಪ್ ಅನ್ನಾದ್ರೂ ಒಂದ್ಸರಿ ಚೆಕ್ ಮಾಡಿ ಅಂತ ನಾನು ಕ್ಯಾಶುವಲ್ ನೋಡಿ, ಅವ್ರು ಮುಕ್ತವಾಗಿ ಕೊಡ್ತಿದ್ದಾರೆ.
ಮಾಡಿ. ಮಾಡಿ.
ಯಾರ್ದು ಮೊಬೈಲ್ ಅವ್ರ ಅನುಮತಿ ಇಲ್ಲದೆ ನಾವು ಬಳಸಬಾರ್ದು, ಬಳಸ್ಲಿಕ್ಕೆ ಹೋಗೋದಿಲ್ಲ. ನಾನು ಸುಮ್ಮನೆ ಕ್ಯಾಶುವಲ್ ಆಗಿ ಚೆಕ್ ಮಾಡ್ತಾ ಇರೋದು. ಆ ಥರ ಯಾರಾದ್ರೂ ಆ, ಬೇರೆ ಬೇರೆ ಅನ್ನೋನ್ ಆ್ಯಪ್ಸ್ಗಳನ್ನ ಹಾಕೋದ್ರ ಮುಖಾಂತರ ಮತ್ತೆ ಈ ಅಜ್ಜಿನ ಸುಮ್ಮನೆ ಉದ್ದೇಶಪೂರ್ವಕ ಸಿಕ್ಸೋ ಕೆಲಸ ಮಾಡಬಾರ್ದು ಅನ್ನೋ ಉದ್ದೇಶ.
ವಾಟ್ಸಪ್ ನಾನು ಇದು ಮಾಡ್ಕೊಂಡಿಲ್ಲ,
ವಾಟ್ಸಪ್ ವಾಟ್ಸಪ್ ಇನ್ಸ್ಟಾಲ್ ಮಾಡಿಲ್ಲ. ಓಕೆ.
ಹೊಸ ಮೊಬೈಲ್ ಆದ್ರೂ ನಾನು ಯಾವ್ದನ್ನು ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ಏನಿದೆ ಅಂತ ನೀವು ನೋಡಿ.
ಇಲ್ಲ, ವಾಟ್ಸಪ್ ಇದೆ ಮ್ಯಾಮ್, ವಾಟ್ಸಪ್ ಇದೆ, ಬಟ್ ಅದೇ ನೀವು ನಂಬರ್ ಹಾಕಿಲ್ಲ, ನಂಬರ್ ಹಾಕಿಲ್ಲ ಅಂತ.
ಹಾ? ನಾನು ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ. ಇಲ್ಲ.
ಹ್ಮ್ ಹ್ಮ್
ನೋಡಿ ಏನಿದೆ ಅಂತ, ಏನಾದ್ರೂ ಇದ್ರೆ ನೋಡಿ.
ಹ್ಮ್
ಸುಮ್ನೆ ಯಾಕೆ ಸೊ ಇದು ಹೇಳಬೇಕು?
ಹ್ಮ್
ನನಗೆ ಆಕ್ಚುಲಿ ನಾನು ಒಂದು ನಂಬರ್ ಫೋನ್ ಮಾಡಕ್ಕೆ ಮಾತ್ರ ನಾನು ಇದು ಮಾಡ್ಕೊಳ್ತಾ ಇದ್ದೀನಿ, ಅಷ್ಟು ಬಿಟ್ರೆ.
ಹ್ಮ್ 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 ಓಕೆ ಮ್ಯಾಮ್, ಓಕೆ ತಗೊಳ್ಳಿ ಮ್ಯಾಮ್. ಅಟ್ಲೀಸ್ಟ್ ನೀವು ಫೋನ್ ಪೇ, ಗೂಗಲ್ ಪೇ ಯೂಸ್ ಮಾಡ್ತೀರಾ ಇಲ್ಲ?
ಇಲ್ಲ ಸರ್, ನಂದು ಫೋನ್ ಪೇ ಗೂಗಲ್ ಪೇ ಆ ಫೋನಲ್ಲಿ ಇರೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ಇನ್ನೂ ನಾನು ಏನು ಇದು ಮಾಡ್ಕೊಂಡಿಲ್ಲ.
ಹ್ಮ್ ಓಕೆ ಮ್ಯಾಮ್, thank you. ಒಳ್ಳೇದಾಗ್ಲಿ ನಿಮ್ಮ ಭವಿಷ್ಯದ ಜೀವನಕ್ಕೆ. ಕೊನೆಯದಾಗಿ ಏನಾದರೂ ಹೇಳಬೇಕು ಮಾಧ್ಯಮಗಳ ಮುಂದೆ ಅಂತ ಏನಾದರೂ ಇದೆಯಾ ನಿಮ್ಮ ವಿಷಯಗಳು ಏನಾದರೂ?
ನನ್-
ಕೊನೆಯದಾಗಿ ಏನಾದರೂ ಒಂದು ಕನ್ಫೆಷನ್ ಅಥವಾ ನೋವಿನ ನುಡಿಗಳು ಏನಾದರೂ ಕೊನೆಯದಾಗಿ?
ಇಲ್ಲ, ಇಲ್ಲ, ನನ್ಗೆ ಯಾವುದು ಏನೂ ಇಲ್ಲ ಇವಾಗ. ಯಾವ ನೋವಿನ ನುಡಿ, ಎಲ್ಲ ನೋವನ್ನ ನುಂಗಿಕೊಂಡು ಬದುಕ್ತಿದ್ದೀನಿ ಅಷ್ಟೇ.
ಹ್ಮ್ ಹ್ಮ್
ಇನ್ನು ಯಾರಿಗೂ ಏನು ಹೇಳುವಂತದ್ದು ಏನೂ ಇಲ್ಲ. ಏನೋ ನನ್ನಿಂದ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಬೇಕು.
ಏನ್ ತಪ್ಪು ಮೇಡಮ್? ಏನ್ ತಪ್ಪಾಗಿರೋದು ನಿಮ್ಮಿಂದ? ಹ್ಮ್ ಒಂದ್ ಕಡೆ ನ್ಯಾಯ ಸಿಕ್ಕಿಲ್ಲ ಅಂತೀರಾ, ಇನ್ನೊಂದ್ ಕಡೆ ತಪ್ಪಾಗಿದ್ರಿ ಅಂತೀರಾ. ಏನ್ ನಿಮ್ಮಿಂದ ಆದ ತಪ್ಪು?
ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಾನು ನ್ಯಾಯ ಸಿ- ಈಗ ನ್ಯಾಯ ಸಿಗ್ಲಿಲ್ಲ ಅಂತಾನು ನಾನು ಹೇಳಕ್ ಹೋಗಲ್ಲ.
ಹ್ಮ್ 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 ಸಿಕ್ಕಿದೆ ನಿಮಗೆ ನ್ಯಾಯ. ಈಗ ಎಸ್ ಐ ಟಿ ಕಡೆಯಿಂದ ನ್ಯಾಯ ಸಿಕ್ಕಿದೆ.
ಭಗವಂತ ಕೊಟ್ಟಿದ್ದಾನೆ ನ್ಯಾಯ.
ಏನ್ ಏನ್ ನ್ಯಾಯ ಕೊಟ್ಟಿದ್ದಾನೆ ಭಗವಂತ?
ಭಗವಂತ ಭಗವಂತ ಕೊಡ್ತಾನೆ ನನ್ಗೆ ನ್ಯಾಯ.
ಭಗವಂತನಿಂದ ಸಿಗಬಹುದು ನ್ಯಾಯ ಅನ್ನೋ ಒಂದು ಭರವಸೆ ಮೇಲೆ ಸ್ಟೆಪ್ ಬ್ಯಾಕ್ ಆಗ್ತಿದೆ, ಕೇಸನ್ನ ವಾಪಸ್ ತಗೊಳ್ತಾ ಇದ್ದೀರಾ.
ಸಿಗಬಹುದು ಅಷ್ಟೇ. ಹೌದು. ವಾಪಸ್ ತಗೊ ತಗೊಳ್ಳೋದೇನಿದೆ ಅವಾಗ್ಲೇ ನಾನು ನನ್ನನ್ನು ಏನು ಇದು ಮಾಡ್ಬೇಕು, ಇನ್ವೆಸ್ಟಿಗೇಷನ್ ಏನ್ ಮಾಡ್ಬೇಕು ಎಲ್ಲಾನು ಕೇಳಿದ್ದಾರೆ.
ಹ್ಮ್. ಹ್ಮ್
ಅಲ್ಲಿಂದ ಮುಕ್ತಿ ಕೊಟ್ಟು ಬಂದಿದ್ದೀನಿ. ಇನ್ನು ನನ್ಗೂ ಎಸ್ ಐ ಟಿಗೂ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಅಷ್ಟೇ. ಸತ್ಯ ಏನಿದೆ ಅಲ್ಲಿ ಹೇಳಿ ಬಂದಿದ್ದೀನಿ.
ಅನೇಕರು ಷಡ್ಯಂತ್ರ ಮಾಡ್ತಾರೆ, ಧರ್ಮ ಹೊಡೆಯೋ ಕೆಲಸ ಮಾಡ್ತಾರೆ, ಅಪಪ್ರಚಾರ ಮಾಡ್ತಾರೆ ದೇವಸ್ಥಾನಕ್ಕೆ. ಈ ತರದ ವಿಷಯಗಳು ಸಂಬಂಧಪಟ್ಟಾಗೆ ನೀವೇನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಸುಮ್ಮನೆ ಮಂಜುನಾಥ ಸ್ವಾಮಿಯ ದೇವಸ್ಥಾನಕ್ಕೆ, ಆ ಕ್ಷೇತ್ರಕ್ಕೆ ಕಳಂಕವನ್ನು ತರ್ತಾ ಇದ್ದಾರೆ ಕೆಲವೊಬ್ರು ಅಂತ ಈ ಆರೋಪ ಬರ್ತಾ ಇದೆಯಲ್ಲ, ಇಂಥವ್ರಿಗೆ ಉದ್ದೇಶಪೂರ್ವಕವಾಗಿ ಆ ಕಳಂಕ ತರೋ ಕೆಲಸ ಮಾಡ್ತಿರೋರ್ಗೆ ಏನಾದ್ರು ಇದೆಯಾ ಇಲ್ಲ? ಅಥವಾ ಓಕೆ ಆ ಕ್ಷೇತ್ರದಲ್ಲಿ ಆಗ್ತಾ ಇರೋ ಅನ್ಯಾಯನ ಹೊರಗೆ ಎಳಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತೀರಾ, ಅಥವಾ ಇದೇನೋ ಒಂದು ಷಡ್ಯಂತ್ರ ಕುತಂತ್ರ ಅಂತೀರಾ?
ನಾನು ನಾನು ಕೇಳೋದಿಷ್ಟೇ, ಧರ್ಮಸ್ಥಳ ದೇವರನ್ನ ಯಾರೂ ದೂಷಣೆ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಧರ್ಮಸ್ಥಳದಲ್ಲಿ ಆಗುವಂತಹ ಏನಿದೆ ಅದನ್ನ ಇದು ಮಾಡ್ತಾ ಇದ್ದಾರೆ, ಅದನ್ನ ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ, ಎಸ್ ಐ ಟಿ ತನಿಖೆ ಆಗ್ತಾ ಇದೆ.
ಹ್ಮ್ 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 ಓಕೆ ಓಕೆ ಹ್ಮ್
ಅದನ್ನ ನಾವು ಬೇರೆ ರೀತಿಯಲ್ಲಿ ಎಸ್ ಐ ಟಿ ಅವರು ದುಡ್ಡು ತಗೊಂಡು ಇದು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಆಮೇಲೆ ಇನ್ಯಾರೋ ಹೇಳೋದು ಅವ್ರು ನನಗೆ ಬೆದರಿಸಿ ಅದು ಮಾಡಿ ಇದು ಮಾಡಿ, ಇನ್ಯಾವಳೋ ಒಬ್ಳು ಹೋದ್ಲು ಅವಳಿಗೆ ಏನೇನೋ ಕತೆಗಳನ್ನೆಲ್ಲ ಇದು ಮಾಡಿದ್ರು. ನಾನು ಹೇಳೋದಿಷ್ಟೇ, ಎಸ್ ಐ ಟಿ ಅವರು ಕೂಲಂಕುಷವಾಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಏನು ಕೊಟ್ಟಿದ್ದಾರೆ, ಅವರ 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 ಇದಕ್ಕೆ ಏನೇನು ಇದು ಮಾಡಬೇಕು, ಅವ್ರು ಕೂಲಂಕುಷವಾಗಿ ತನಿಖೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅವ್ರ ಪಾಡಿಗೆ ನಾವು ಬಿಟ್ಟು ಬಿಡಬೇಕು. ಅದನ್ನ ಡೈವರ್ಟ್ ಮಾಡೋದು ತಪ್ಪದು. ಬೇರೆ ರೀತಿಗೆ ಜನರ ಮನಸ್ಸನ್ನ ಬೇರೆ ಕಡೆಗೆ ತಗೊಂಡು ಹೋಗುವಂಥದ್ದು ಅದೆಲ್ಲ ಮಾಡೋದು ತಪ್ಪದು.
ಹ್ಮ್ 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 okay okay ಓಕೆ ಓಕೆ
ಅದು ನನ್ನ ಒಂದು ಅನಿಸಿಕೆ, ನನ್ನ ಮನಸ್ಸಿಗೆ ಬಂದಿದ್ದು.
ಹ್ಮ್
ಆಮೇಲೆ ಅವರಿಗೆ ದುಡ್ಡು ಕೋಟಿ ಕೋಟಿ ರೂಪಾಯಿ ಹೋಗಿದೆ ಅಂತ ನಾನು ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಮನಸ್ಸಲ್ಲಿ ಏನು ತಿಳ್ಕೊಂಡಿದ್ದೀನಿ, ನಾನು ಏನು ತಿಳ್ಕೊಂಡಿದ್ದೀನಿ, ಗೌರ್ಮೆಂಟ್ ಸಂಬಳ ಕೊಡ್ತಾ ಇದೆ ಅವರಿಗೆ, ಅದಕ್ಕೆ ತಕ್ಕನಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 Okay, thank you ma'am, thank you. ಸ್ನೇಹಿತರ ನೋಡಿದ್ರಲ್ವಾ, ಇದಿಷ್ಟು ಸುಜಾತಾ ಭಟ್ ಅವರ ಮಾತು. ಅಟ್ಲೀಸ್ಟ್ ಅವರು ಅವ್ರ ಮಾತಿನಲ್ಲಿ ಎಲ್ಲೋ ಒಂದ್ ಕಡೆ ಅವ್ರು ಗದ್ಗದಿತರಾಗ್ತಾ ಇದ್ರು, ಭಾವುಕರಾಗ್ತಾ ಇದ್ರು. ಅದಕ್ಕೆ ಅನೇಕ ಕಾರಣಗಳು ಕೂಡ ಇರ್ಬೋದು, ಎಲ್ಲೋ ಒಂದ್ ಕಡೆ ಹತಾಶೆ ಇರ್ಬೋದು, ಅಥವಾ ಭವಿಷ್ಯದಲ್ಲಿ ಒಂಟಿಯಾಗಿ ಜೀವನವನ್ನು ಕಳೀತಾ ಇದ್ದೀನಿ, ಕೊನೆಯದಾಗಿ ನಾನಿಟ್ಟಂತ ಭರವಸೆ ಅವೆಲ್ಲವೂ ಕೂಡ ಸಾಕಾರ ಆಗ್ಲಿಲ್ಲ ಅನ್ನೋದು ಇರ್ಬೋದು. ಏನೇ ಇರ್ಬೋದು, ಒಂದಿಷ್ಟು ಪ್ರಶ್ನೆಗಳಂತೂ ಯಾವಾಗಲೂ ಸದಾ ಅವರ ಸುತ್ತ ಸುತ್ತಾನೆ ಇರುತ್ತೆ. ಅದಕ್ಕೆ ಅವ್ರ ನ್ಯಾಯವನ್ನ ಭಗವಂತನಿಂದ ಕಂಡುಕೊಳ್ಬೇಕು ಅನ್ನೋ ಇಚ್ಛೆಯಲ್ಲಿದ್ದಾರೆ. ಭಗವಂತನ ಇಚ್ಛೆ ಏನಾಗಬೇಕು ಅದೇ ಆಗುತ್ತೆ ಅಂತ ಕೊನೆಯದಾಗಿ ನಾನು ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.